ಸರ್ ಏನಂದ್ರೆ ಇಲ್ಲಿ ನೋಡ್ತಾ ಇದ್ರೆ ಇವತ್ತೇ ಮನೆ ಕಟ್ಕೊಂಡು ಬರೋ ಥರ ಇದೆ ಅಟ್ಮಾಸ್ಫಿಯರು, ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್ ಒಂದ್ ಸೈಟ್ ತೊಗೊಂಡ್ರೆ, ಎರಡು ಸೈಟ್ ತೊಗೊಂಡ್ರೆ?
ರೂಪಾಯಿ ಎರಡು ತೊಗೊಂಡು ಒಂದು ಹಾಫು ಒಂದು ಫುಲ್ಲು ಅಷ್ಟೇ.
ಎರಡು ತೊಗೊಂಡ್ರಿ.
ಭೂಮಿ ಮೇಲೆ ಹಾಕಿ, ಬೇರೆ ಎಲ್ಲ ಬಂಗಾರ ಬೇಡ, ನಿಮ್ಗೆ ಒಂದು ಉಂಗುರನೂ ಬೇಡ ಅಂತ ಹೇಳಿದ್ದೀನಿ ನೀವು ಕೇಳಿ.
ಹಾ ಹಾ
ಬೀದಿ ಬೀದಿ ಬಂಕದಲ್ಲಿ ತರಕಾರಿ ಮಾರ್ತಾರೆ, ತರಕಾರಿ ಮಾರೋರು ಇದ್ದಾರೆ, ಹೂವು ಮಾರೋರು ಇದ್ದಾರೆ, ಗಾರ್ಮೆಂಟ್ಸ್ಗೆ ಹೋಗೋರು ಇದ್ದಾರೆ, ಆಟೋ ಓಡಿಸೋರು ಇದ್ದಾರೆ, ಕ್ಯಾಬ್ ಓಡಿಸೋರು ಇದ್ದಾರೆ. ಈ ಥರ ಜನಗಳೇ ನಮ್ಮ ಹತ್ರ ಸೈಟ್ ತಗೊಳೋದು ಸರ್.
ಹ್ಮ್ ಹ್ಮ್ ಈಗ ಎಷ್ಟು ಸೈಟ್ ನೋಡಕ್ ಬಂದಿದ್ದೀರಿ ಇಲ್ಲಿ?
ಈಗ ನಾವು ನಾಲ್ಕೈದು ಜನ ಬಂದಿದ್ವಿ, ಒಂದು ಇಪ್ಪತ್ತು ಜನಕ್ಕೆ ಆಲ್ರೆಡಿ ಹೇಳಿದೆ ನಾನು ನಮ್ಮ ಫ್ರೆಂಡ್ಸ್ಗೆಲ್ಲ.
ಹ್ಮ್ ಹಾ
ಅಣ್ಣ ನೀವು ನೋಡ್ಕೊಂಬಂದು ನೀವು ಎಷ್ಟಂದ್ರೆ ನಾವು ತಗೋಣ ಅಂತಾರೆ.
ಹಂಗಾರೆ ಹ್ಞೂ ಅಂದ್ರೆ ಒಂದು ಇಪ್ಪತ್ತು ಸೈಟ್ ಇಲ್ಲಿ ತಗೋತೀರಿ
ಅಪ್ರಾಕ್ಸಿಮೇಟಾಗಿ ಮಾಡ್ಬೋದು.
ನಾನೇ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀನಿ, ನಾನೇ ಕನ್ವರ್ಷನ್ ಮಾಡಿಸ್ಕೊಂಡಿದ್ದೀನಿ, ನಾನೇ ರಿಜಿಸ್ಟರ್ ಮಾಡ್ಕೊಡ್ತೀನಿ.
ಹಾ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೆ ಖುಷಿ ಡೆವಲಪರ್ಸ್ದು ನಿಮಗೆ ಆಫರ್ ಇದೆ ಒಂದು ಲಕ್ಷ ಇಪ್ಪತ್ತು ಸಾವಿರ, ನಾನು ನಿಮ್ಮನ್ನು ಭೇಟಿ ಆಗಕ್ಕೆ ಬರ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಇವತ್ತು ಇಲ್ಲಿ ಬಂದಿದ್ದೀನಿ. ಅದ್ಭುತ ಭರ್ಜರಿ ಊಟದೊಂದಿಗೆ ಇಲ್ಲಿ ಒಂದು ಸೈಟ್ ಇವತ್ತು ಕೊಡಲಾಗುತ್ತೆ ನಿಮಗೆ. ಬನ್ನಿ, ಇಲ್ಲಿ ಯಾರ್ಯಾರು ಎಷ್ಟೆಷ್ಟು ಜನ ಇದ್ದಾರೆ ಅಂತ ಫಸ್ಟ್ ನೋಡ್ಕೊಂಬಿಡಿ. ಎಷ್ಟು ಕಾರ್ಗಳು ಬಂದಿದೆ, ಎಷ್ಟು ಜನ ಬಂದಿದ್ದಾರೆ. ನಮಗೆ ಇಲ್ಲಿ ಸೈಟ್ ಓನರೇ ಇದ್ದಾರೆ, ಮುನಿರಾಮು ಅನ್ನೋರು. ಡೈರೆಕ್ಟ್ ಅವರೇ ರಿಜಿಸ್ಟ್ರೇಷನ್ ಮಾಡಿಕೊಡುವಂಥವ್ರು ಇದ್ದಾರೆ. ಅವ್ರನ್ನ ಮಾತಾಡಿಸ್ತೀನಿ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಹೋದ ವಿಡಿಯೋದಲ್ಲಿ ನೀವು ಮಿಸ್ ಆಗಿದ್ರಿ, ಎಲ್ಲೋ ಸಿಂಗಾಪುರ್ಗೆ ಏನೋ ಹೋಗಿದ್ರಿ ಅಂತ ಅಲ್ವಾ?
ಕರೆಕ್ಟಾ ಸರ್? ಕರೆಕ್ಟ್ ಕರೆಕ್ಟ್, ಹೌದು,
ಹಂಗಾಗಿ ನನಗೆ ಭಾಳ ಖುಷಿ ಆಗ್ತಿರೋದು ಏನಂದ್ರೆ ಇವತ್ತು ಡೈರೆಕ್ಟ್ ಓನರ್ ನೀವಿದ್ದೀರಿ.
ಕರೆಕ್ಟ್ ಸರ್,
ಯಾಕಂದ್ರೆ ಎಲ್ಲ ಕಡೆ ಓನರ್ಗಳೇ ಸಿಗಲ್ಲ ನಮಗೆ, ಬೇರೆ ಯಾರಿಗೋ ಕೊಟ್ಬಿಟ್ಟಿರ್ತಾರೆ, ಯಾರೋ ಮಾರ್ಕೆಟಿಂಗ್ನವ್ರು ಬರ್ತಾರೆ.
ಅದು ಕರೆಕ್ಟೇ ಸರ್, ಕರೆಕ್ಟ್ ಸರ್.
ಈಗ ನಿಮ್ಮ ಹತ್ರ ಬಂದ್ರೆ ಒಂದು ಕಳಕಳಿ ನಮ್ಮದು ಏನು ಅಂದ್ರೆ, ನಮ್ ಕಷ್ಟ ಸುಖ ಹೇಳಿದ್ರೆ ಒಂದು ಹತ್ತು ರೂಪಾಯಿ ನಿಮ್ಮ ಹತ್ರ ಬಿಡಿಸ್ಕೋಬೋದು ನಾವು ಅಲ್ವಾ?
ಹ್ಞೂ hundred percent sir, correct sir.
ಹಾ ಸರ್, ಈ ಸೈಟ್ ಬಗ್ಗೆ ಆಮೇಲೆ ಮಾತಾಡೋಣ, ಯಾಕಂದ್ರೆ ನಿಮ್ಮ ವಿಚಾರ ನಮಗೆ ಗೊತ್ತು.
Okay sir, ಸರಿ ಸರ್,
ನಿಮ್ಮ ಹಳೆಯಾದ್ರು ಹೋದ ವಿಡಿಯೋದಲ್ಲಿ ಹೇಳಿದರು ಹದಿನೈದು ಹದಿನಾರು ಲೇಔಟ್ ಇಷ್ಟರವರೆಗೆ ಮಾಡಿದ್ದೀವಿ, ಐದು ಸಾವಿರ ಸ್ಯಾಟಿಸ್ಫೈಡ್ ಕಸ್ಟಮರ್ ಮನೆ ಕಟ್ಕೊಂಡು ಇವತ್ತಿದ್ದಾರೆ ಅಂತ.
ಕರೆಕ್ಟು ಸರ್, ಇದ್ದಾರೆ ಸರ್.
ಸರ್, ನನಗೆ ನಮ್ಮ ನಮಗೆ ಮತ್ತು ವೀಕ್ಷಕರಿಗೆ ಒಂದು ಗೊತ್ತಾಗಬೇಕಾಗಿದ್ದು ಏನು ಅಂತಂದ್ರೆ, ನಿಮ್ಮ ಆರಂಭದ ದಿನಗಳು ಹೇಗಿತ್ತು ಅದನ್ನು ಮಾತಾಡೋಣ ಅಂತ ಆಸೆ ಸರ್ ನನಗೆ. ಹೇಗೆ ಸರ್ ಇದು ಶುರುವಾಗಿದ್ದ ಜರ್ನಿ?
ಸರ್ ಸರ್ ನಾನು ಆರಂಭದ ದಿನದಿಂದ ನಾನು ಒಬ್ಬ ಕಮಿಷನ್ ಏಜೆಂಟ್ರಾಗಿ ನಾನು ಬಂದೆ. ಈ ಕಮಿಷನ್ ಏಜೆಂಟ್ರಾಗಿ ಬಂದೆ.
ಕಮಿಷನ್ ಏಜೆಂಟ್. ಹಾ
ಕಮಿಷನ್ ಏಜೆಂಟ್ರಾಗಿ ಬಂದ ಮೇಲೆ ನನಗೆ ಗೊತ್ತಾಯಿತು, ಬೇರೆ ಬೇರೆ ಮಾರ್ಕೆಟಿಂಗ್ನವರೆಲ್ಲ ಮಾಡ್ತಾಯಿದ್ರು. ಆವಾಗ ಗೊತ್ತಾಯಿತು ಕಸ್ಟಮರ್ ಮೇಲೆ ಸಿಕ್ಕಾಪಟ್ಟೆ ತಲೆ ಮೇಲೆ ಎಳಿತಾಯಿದ್ರು.
ಹಾ
ನನಗೆ ಅರ್ಥ ಆಯಿತು, ಏನಕ್ಕೆ ಒಂದು ಸೈಟು ಮೂರು ಲಕ್ಷ ರೂಪಾಯಿ ಸೈಟ್ನ ಒಂಬತ್ತು ಲಕ್ಷ ರೂಪಾಯಿಗೆ ಮಾರಿ ಓನರಿಗೆ ಮೂರು ಲಕ್ಷ ಕೊಟ್ಟು ಆರು ಲಕ್ಷ ಬ್ರೋಕರ್ಗಳು ಇದು ಏಜೆಂಟ್ ಮಾರ ಅಂಥವ್ರು ಕ ಮಾರ್ಕೆಟಿಂಗ್ನವರು ಮಾರ್ತಾವ್ರೆ ಅಂತಂದಾಗ ನಾವು ಯಾಕೆ ಹಿಂಗೆ ಮಾಡೋಕೆ ಹೋಗ್ಬಾರ್ದು, ನಾವೇ ಡೈರೆಕ್ಟಾಗಿ ಕಸ್ಟಮರ್ಗಳ್ನ ಹಿಡಿದು ನಾವೇ ಡೈರೆಕ್ಟಾಗಿ ಒಂದು ಪ್ಲ್ಯಾನ್ ಮಾ ಒಂದು ಲೇಔಟ್ ಮಾಡಿ ಚಿಕ್ಕದಾಗಿ ಬಡವ್ರಿಗೋಸ್ಕರ ನಾವು ಮಾಡಿ ಕೊಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಅವತ್ತಿಗೆ ಉಟ್ಕಂತು.
ನಿಮ್ದು ಭಾಳಷ್ಟು ನೋಡ್ತಾ ಇದೆ, ನೀವು ಬ್ಯುಸಿಯಾಗಿದ್ದೀರೇನೋ ಓಡಾಡ್ತಿದ್ರಲ್ಲ ಹಾಗೆ ಅನ್ಕೊಂಡು ಸುಮ್ಮನೆ ಅದೇ.
ಹಾ
ನೀವೊಂದು ಅಜ್ಜಿನ ಹೋಟೆಲಲ್ಲಿ ಹಳೇದು ಯಾವುದೋ ಏನೋ ಹ್ಯಾಂಡ್ ಪೋಸ್ಟು, ಬಾಗಲಕೋಟೆ ಹ್ಯಾಂಡ್ ಪೋಸ್ಟು, ಅವ್ರನ್ನೆಲ್ಲ ನೀವು ವಿಸಿಟ್ ಮಾಡಿ ಅಲ್ಲೆಲ್ಲ ನೋಡಿದ್ ಭಾಳ ನೋಡಿದೀನಿ ನಾನು, ತುಂಬಾ ನೋಡ್ತೀನಿ ಸರ್.
ಹೌದು. ಹ್ಮ್ ಓಕೆ ಓಕೆ ಹಾಂ, ಎಲ್ಲಿಂದ ಬರ್ತಾ ಇದ್ದೀರಿ?
Badukina Butthi ಬಸವೇಶ್ವರ ನಗರ ಸೈಡಿಂದ.
ಬಸವೇಶ್ವರ ನಗರದಿಂದ ಬಂದ್ರಿ.
ಹ್ಞೂ
ಆಲ್ರೆಡಿ ಮನೆ ಇದೆಯಾ ನಿಮ್ದು?
ಇದೆ ಸರ್, ಇದೆ.
ಇದೆ.
ಹ್ಞೂ
ಇದ್ರೂ ನೋಡಕ್ ಬಂದಿದ್ದೀರಿ, ಏನ್ ಅನಿಸ್ತಾ ಇದೆ?
ಚೆನ್ನಾಗಿ ಮಾಡಿದ್ದಾರೆ ಸರ್. ಲೇಔಟ್ ಅಂತೂ ಟೋಟಲಿ ಚೆನ್ನಾಗಿ ಮಾಡಿದ್ದಾರೆ ಸರ್. ಏನಂದರೆ ಇಲ್ಲಿ ನೋಡ್ತಾ ಇದ್ರೆ ಇವತ್ತೇ ಮನೆ ಕಟ್ಕೊಂಡು ಬರೋ ಥರ ಇದೆ ಅಟ್ಮಾಸ್ಫಿಯರು, ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್
ಬಟ್ ಕಮರ್ಷಿಯಲ್ ಆಗಿ ಇನ್ವೆಸ್ಟ್ ಮಾಡೋಕ್ಕೆ ಇದಿಲ್ಲ, ಬಟ್ ಓನಾಗಿ ಕಟ್ಕೊಂಡು ಬರೋದ್ರಲ್ಲಿ ಚೆನ್ನಾಗಿದೆ.
ಹ್ಮ್ ತೊಂದರೆ ಇಲ್ಲ, ಯಾಕಂದ್ರೆ ಅಲ್ಲಿ ತಗೊಳಕ್ ನಮಗ್ ಶಕ್ತಿ ಇಲ್ಲ.
ಶಕ್ತಿ ಇಲ್ಲ ಕಮರ್ಷಿಯಲಿ ಅದು, ಬಟ್ ಇಲ್ಲಿ ಒಳ್ಳೆ ವಾತಾವರಣ ಬೇಕಂದ್ರೆ ಇಲ್ಲಿ ಬರಬೇಕು.
ಹಾ, ಓಕೆ, ನೀವು ಹಾಗಾದ್ರೆ ಹಾ ಹಾ
ಒಳ್ಳೆ ಗಾಳಿ, ಬೆಳಕು, ಏನೋ ಒಂಥರ ಒಂದೆರಡು ಮೂರು ನಾಲ್ಕು ಮನೆಗಳಾದರೆ ಹಾಗೆ ಒಂದೊಂದು ಮನೆ ಆದರೆ ಕಟ್ಕೊಂಡು ಇಲ್ಲೇ ಇರೋದಕ್ಕೆ ಚೆನ್ನಾಗಿದೆ.
ಹಾ ಚೆನ್ನಾಗಿದೆ. ಓಕೆ,
ನಾವಿಲ್ಲಿ ದುಡ್ಡು ಬೆಳಿತೀವಿ, ಅತ್ ಸಾರಿ ಇನ್ವೆಸ್ಟ್ಮೆಂಟ್ ಮಾಡಿ ನಾಳೆ ದಿನ ನಾವು ಮನಿ ಎಕ್ಸ್ಪೆಕ್ಟೇಷನ್ಗೋಸ್ಕರನೇ ಇನ್ವೆಸ್ಟ್ ಮಾಡ್ತೀವಿ ಅನ್ನೋದು ನನ್ಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ ಸರ್ ಇದ್ರ ಬಗ್ಗೆ.
ಹ್ಮ್
ಬಟ್ ಓನಾಗಿ ಬರೋದು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್.
ಚೆನ್ನಾಗಿದೆ. ಓಕೆ ಓಕೆ
ಇದು ನೋಡ್ತಾ ಇದ್ರೆ ವಾತಾವರಣ ಇಲ್ಲೇ ಸ್ವಲ್ಪ ತಿರೋಣ ಅನ್ನಿಸುತ್ತೆ. ಯಾಕೆಂದರೆ ನಾವು ಬೆಂಗಳೂರು ಮೊದಲೇ ಅಲ್ಲಿ ಹೆವಿ ಪೊಲ್ಯೂಷನು ಸಿಟಿ ಇದು ನೋಡಿ ಇದಾಗಿದೆ ಅಲ್ಲ, ಬಟ್ ಇಲ್ಲಿ ನೋಡಿ ನಮ್ಗೇನೋ ಒಂಥರ ಖುಷಿ ಅನ್ನಿಸ್ತು.
ಹಾಂ ಹಾಂ ಓಕೆ, ಆಗಲಿ, ಒಂದು ಸೈಟ್ ತಗೊಳ್ಳಿ. ಹಾಂ, ಒಳ್ಳೇದಾಗಲಿ.
ಅದೇ ನೋಡ್ತಾ ಇದ್ದೀವಿ sir.
Thank you, thank you madam, thank you, thank you.
Yeah, welcome sir, welcome.
ಒಂದೇ ಎಕರೆಯಲ್ಲಿ ಒಂದು ಲೇಔಟ್ ಸ್ಟಾರ್ಟ್ ಮಾಡಿದೆ.
ಹಾಂ
ಆ ಲೇಔಟ್ ಸ್ಟಾರ್ಟ್ ಮಾಡ್ತಿದ್ದಂಗೆ ಕಸ್ಟಮರು ಒಂದು ಕಸ್ಟಮರ್ ಬಂದರು.
ಹಾಂ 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 ಹಾಂ
ಒಂದು ಕಸ್ಟಮರ್ ಬಂದಾಗ ಒಂದು ಕಸ್ಟಮರ್ಗೆ ಹೇಳಿದೆ, ನೋಡಿ ನಾನು ಈ ರೀತಿ ಮಾಡ್ತಾ ಇದ್ದೆ, ಬೇರೆ ಮಾರ್ಕೆಟಿಂಗಲ್ಲಿ ಏಜೆಂಟ್ ಕೆಲಸ ಮಾಡ್ತಾ ಇದ್ದೆ, ಅವರು ಬರೆ ಹಾಕೋದು ನೋಡ್ಬಿಟ್ಟು ನನಗೆ ಭಾರಿ ಈ ಬಡವ್ರ ಬಗ್ರ ಮೇಲೆ ಭಾರಿ ಕ್ರಿಯಾಶೀಲೆ ಇದು ಉಟ್ಕಂತು, ನಾನೇ ಯಾಕೆ ಲೇಔಟ್ ಮಾಡಬಾರ್ದು ಅಂತೇಳಿ ಮಾಡಿದ್ದೀನಿ.
ಹ್ಞೂ
ನೋಡಿ ಇವತ್ತು ಇಲ್ಲಿ ಆರು ಲಕ್ಷ ಓಡ್ತಾ ಇದೆ, ಐದು ಲಕ್ಷ ಕೊಡಿ, ನಾಲ್ಕು ಲಕ್ಷ ಕೊಡಿ ನನಗೆ, ನಾನು ನಿಮಗೆ ಒಂದೊಂದು ಸೈಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆ ಒಂದು ಎಕರೆ ಲೇಔಟಲ್ಲಿ ನಾಲ್ಕು ನಾಲ್ಕು ಲಕ್ಷಕ್ಕೆ ಇಪ್ಪತ್ತ ನಾಲ್ಕು ಸೈಟು ಇಪ್ಪತ್ನಾಲ್ಕು ಜನಕ್ಕೆ ಕೊಟ್ಟೆ.
ಹ್ಞೂ
ಆ ಇಪ್ಪತ್ನಾಲ್ಕು ಜನ ಹೋಗಿ ಇವತ್ತು ನಲವತ್ತೆಂಟಾಗಿ ನಲವತ್ತೆಂಟು ಜನ ಹೋಗಿ ನೂರಾರು ಜನಕ್ಕೆ ಇವತ್ತು ಮಿನಿಮಮ್ ಐದು ಸಾವಿರ ಐದು ಸಾವಿರ ಸೈಟ್ಗಳನ್ನ ನಾನು ಟ್ವೆಂಟಿ ತರ್ಟಿ ಆಗಿರ್ಬೋದು, ತರ್ಟಿ ಫಾರ್ಟಿ ಆಗಿರ್ಬೋದು, ತರ್ಟಿ ಫಿಫ್ಟಿ ಆಗಿರ್ಬೋದು, ಎಲ್ಲ ಬಡವರಿಗೆ ಕೊಟ್ಟಿರೋದು.
ಮೂವತ್ತೈದಾ?
ಇದು ಬೇಡವಾ?
ರೇಟು ಸಾವಿರದ ಮುನ್ನೂರು ಪ್ಲಸ್ ಸಾವಿರದ ಹಾಕಿರೋ ಆಯಿತು.
ಒನ್ ತರ್ಟಿ ಫೈವ್ ಅಲ್ಲ ಸರ್, ಇದು ಬರೀ ಜೀರೋ ತರ್ಟಿ ಫೈವ್
ಹಾಂ ಹಾಂ thirty five sorry one thirty five ಅಲ್ಲ.
ಅಲ್ಲ. ಹ್ಞೂ, ಓಕೆ.
ಆಯಿತು.
ತರ್ಟಿ ಫೈವ್ ಎರಡು ತೊಗೊಂಡು, ಒಂದು ಹಾಫು ಒಂದು ಫುಲ್ಲು.
ಒಂದು ಸೈಟ್ ತೊಗೊಂಡ್ರೆ, ಎರಡು ಸೈಟ್ ತೊಗೊಂಡ್ರೆ? ಎರಡು ತೊಗೊಂಡ್ರಿ. ಹಾಂ
ಅದ್ರಲ್ಲಿ ನೋಡೋಣ ಮನೆಯಲ್ಲಿ, ಆಮೇಲೆ ಅಮೌಂಟು ಪ್ರತಿಯೊಂದು ಲೆಕ್ಕಾಚಾರ ಮಾಡಿ ಯಾವ್ದಾನ ಒಂದು ನ್ಯೂಟ್ಲ್ ಮಾಡೋದಾ ಅಥವಾ ಎರಡು ತೊಗೊಳ್ಳೋದಾ ನೋಡೋಣ ಆಮೇಲೆ.
ಹಾಂ ಹಾಂ ಹೌದು, ಇರಲಿ, ತಗೊಳ್ಳೋ ಮುಂದೆ ತೊಗೊಂಡ್ರಿ, ಇನ್ನೂ ಟೈಮ್ ಐತೆ ಅದಕ್ಕೆ.
ಹಂಗೆ ಅದೇ ಅದೇ ಹಾಂ
ಧೈರ್ಯ ಮಸ್ತ್ ಆತು ಸಾಹೇಬ್ರೆ. ಓ, ಎಣಿಸ್ತಾವ್ರ ಕಾಸು.
ಒಳ್ಳೇದಾಗ್ಲಿ. ಈ ವಯಸ್ಸಿಗೆ ಸೈಟ್ ಮಾಡ್ರಿ, ನಾವೆಲ್ಲ ಸೈಟ್ ಕನ್ಸು ಕಂಡಿರ್ಲಿಲ್ಲ.
ಮಾತಾಡೋಣ ಬಿಡಿ, ಭಾಳ ನಾವು ಕಳ್ಬಿಟ್ವಿ, ಇದುವರೆಗೂ ಕಳ್ಬಿಟ್ಟಿದ್ದೀವಿ. ಅದಕ್ಕೆ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀನಿ, ಬುದ್ಧಿವಂತಾಗ್ರಪ್ಪ, ಯಾರಿಗೂ ಕೊಡಬೇಡಿ ಅಂತ.
ಹೌದಾ? ಹಾ ಹಾ, ಇರೋವಾಗ ಆಸ್ತಿ ಮಾಡ್ರಿ, ಅದು ಭೂಮಿ ಮೇಲೆ ಹಾಕ್ರಿ.
ಹ್ಞೂ ಮಾಡಿ ಮಾಡಿ, ಜಿಪ್ಪುನ್ತನ ಮಾಡಬೇಡಿ.
ಹಾ
ನೀವು ಏನು ಬೇಕೋ ತಿನ್ನಿ, ಬಟ್ಟೆ ಹಾಕೊಳ್ಳಿ, ಎಲ್ಲ ಚೆನ್ನಾಗಿ ಓಡಾಡಿ, ಶೋಕಿ ಮಾಡಬೇಡಿ, ಕೂಡಿಡಿ, ಯಾರಿಗೂ ಕೊಡಬೇಡಿ, ಏನಾದೊಂದು ನೀವು ಮುಂದುವರಿರಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಹಾ ಹಾ ಹಾ, ಉಳ್ದಿದ್ ಭೂಮಿ ಮೇಲೆ ಹಾಕಿ ಹಾ
ಭೂಮಿ ಮೇಲೆ ಹಾಕಿ, ಬೇರೆ ಎಲ್ಲ ಬಂಗಾರ ಬೇಡ, ನಿಮ್ಗೆ ಒಂದು ಉಂಗುರನೂ ಬೇಡ ಅಂತ ಹೇಳಿದ್ದೀನಿ. ನೀವು ಕೇಳಿ, ಏನಕ್ಕೆ ಉಂಗುರ?
ಹಾ
ಒಂದು ಉಂಗುರ ಇದ್ರೆ ಕೊಡ್ತಾರೆ, ಕೊಲೆ ಮಾಡ್ತಾರೆ ಈಗಿನ ಕಾಲದಲ್ಲಿ.
ಹಾ,
ಹ್ಞೂ ಅಲ್ವರ? ಎಷ್ಟೋ ಕೇಳಿದ್ದೀವಿ ನಾವು. ಬೆಂಗಳೂರಿಗೆ ಎಂಬತ್ತು ಬಂದವನು, ಇಲ್ಲೇ ಪಿ ಯು ಸಿ ಡಿಗ್ರಿ ಮಾಡಿ ಇಲ್ಲೇ ಜಾಬ್ ಮಾಡಿಕೊಂಡು ಒಂದು ಇನ್ನೂ ಸೈಟ್ ಇಲ್ಲ ಸರ್ ನಮಗೆ.
ಇಸ್ಕೊಡಿ ಸರ್, ಇಸ್ಕೊಳ್ಳಿ ಮ್ಯಾಮ್.
ಸರ್ ಇದು ನಿಮ್ಮದೇ ಅಲ್ಲ ಸರ್, ಕೆಳಗಡೆ ಇರೋದು ಡೈರೆಕ್ಟು ಪರ್ಸನಲ್ ತಾನೇ ಅದು ಲಾಸ್ಟು.
ಎಲ್ಲಿದೆ
ಇಲ್ಲಿ ಇಲ್ವಾ? ಇಲ್ಲಿ ಈಗ ಇಲ್ಲಿ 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 ಇದು ಇದು ಇದು
ಸರ್? ಇದು ಕಡಿಮೆ ಸಾಧನೆ ಅನ್ನ ಏನಲ್ಲ.
Correct sir,
ಯಾಕೆ ಅಂತಂದ್ರೆ ಇವತ್ತು ಬೆಂಗಳೂರಿಗೆ ಬಂದವ್ರಿಗೆ ಒಂದು ಗೂಡಿನ ಆಸೆ ಸರ್.
correct sir,
ಹತ್ತತ್ತು ರೂಪಾಯಿ ಕೂಡ್ಸಿಟ್ಟು ಇಟ್ಟು ಒಂದು ಕನಸು ಕಾಣ್ತಾ ಇರ್ತೀವಿ.
correct sir,
ಎಲ್ಲೋ ಡಾಕ್ಯುಮೆಂಟಲ್ಲೋ ಇನ್ನೆಲ್ಲ ಓನರ್ ಕಡೆನೋ ಏನೋ ಮೋಸ ಆಗ್ಬಿಟ್ರೆ ಆತ್ಮಹತ್ಯೆ ಆದ ಉದಾಹರಣೆಗಳಿದೆ ಸರ್,
correct sir. ಅಂಥವು ಬೇಜಾನ್ ಇದಾವೆ, ಬೇಜಾನ್ ಕಂಪ್ನಿಯವ್ರು ಆ ರೀತಿ ಮಾಡಿದ್ದಾರೆ ಸರ್, ಮಾಡಿದ್ದಾರೆ, ಬೇಜಾನ್ ಮಾಡಿದ್ದಾರೆ.
ಮಾಡಿದ್ದಾರೆ. ಹಂಗಾಗಿ ನಮಗೂ ಕೂಡ
ಇವಾಗ ನನ್ನ ಲೇಔಟೇ ತಗೊಂಡೋಗಿ ನಾನೇ ಓನರು, ನಾನೇ ನನ್ನ ಲೇಔಟೇ ತಗೊಂಡೋಗಿ ನನಗೆ ಎಷ್ಟೋ ಜನ ಕಸ್ಟಮರ್ಗೆ ಹೇಳಿದ್ದಾರೆ, ಇವತ್ತು ನಾನು ಅವ್ರು ದುಡ್ಡು ಕೊಡ್ಲಿಲ್ಲ ಅಂದರೆ, ಕಸ್ಟಮರ್ ಮಾರ್ಕೆಟಿಂಗ್ನವ್ರು ನನಗೆ ದುಡ್ಡು ಕೊಡಲಿಲ್ಲ ಅಂದರೆ ನಾನು ಓಪನ್ ಆಗಿ ಹೇಳಿದ್ದೀನಿ, ನಾನು ರಿಜಿಸ್ಟ್ರೇಷನಿಗೆ ಬರಲ್ಲ, ನನಗೆ ದುಡ್ಡು ಪೇಮೆಂಟ್ ಸೆಟ್ಲ್ಮೆಂಟ್ ಆಗಬೇಕು ಅಂತ ಕೇಳಿದಾಗ ಇವರು ಕಸ್ಟಮರ್ಗೆ ಏನು ಹೇಳಿದ್ದಾರೆ ಅಂತಂದರೆ, ಅವ್ರ ಅಪ್ಪ ತೀರೋದ್ರು, ಅವ್ರ ಅಮ್ಮ ತೀರೋದ್ರು, ಅವ್ರ ಅಜ್ಜಿ ತೀರೋದ್ರು, ಈ ರೀತಿ ಹೇಳ್ಬಿಟ್ಟು ಕಸ್ಟಮರ್ನ ಮೈಂಡ್ ವಾಶ್ ಮಾಡಿ ಅವತ್ತಿನ ರಿಜಿಸ್ಟ್ರೇಷನ್ನ ಸ್ಟಾಪ್ ಮಾಡಿಸಿದ್ದಾರೆ.
ಹ್ಮ್ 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 ಓ ಹೋ ಹೋ
ಅವತ್ತು ರಿಜಿಸ್ಟ್ರೇಷನ್ ಸ್ಟಾಪ್ ಮಾಡಿದ್ದಾರೆ. ನಾನು ಯಾಕೆ ರಿಜಿಸ್ಟ್ರೇಷನ್ ಇವತ್ತಿತ್ತಲ್ಲ, ಯಾಕೆ ನೀವು ರಿಜಿಸ್ಟ್ರೇಷನ್ ಸ್ಟಾಪ್ ಮಾಡಿರಾ ಅಂತ ಕೇಳಿದಾಗ, ಸರ್ ಈ ರೀತಿ ಪ್ರಾಬ್ಲಮ್ ಇತ್ತು, ನಮಗೆ ದುಡ್ಡಿಗೆ ಪ್ರಾಬ್ಲಮ್ ಇತ್ತು, ನಾವು ದುಡ್ಡು ಬಳಸ್ಕೊಂಬಿಟ್ಟಿದ್ದು, ನಿಮಗೆ ನೀವು ದುಡ್ಡು ಕೊಡಲಿಲ್ಲ ಅಂದ್ರೆ ಬರ್ತಿಲ್ಲ ಅಂತಂದ್ರು, ಅದಕ್ಕೆ ನಾವು ಕಸ್ಟಮರ್ಗೆ ಏನೋ ಮೈಂಡ್ ವಾಶ್ ಮಾಡಿ ಹೇಳ್ ಕಳಿಸಿದ್ದೀವಿ ಅಂತ ಕೇಳಿರೋ ಮ ಇದು ಮಾತುಗಳು ನನಗೆ ಇವತ್ತು ತಲೆ ಒಳಗೆ ಅಚ್ಚಯ್ಯವಾಗಿ ಉಳಿದೈತಿ ಸರ್.
ಹ್ಮ್ ಹಂಗ್
ಆ ರೀತಿ ಯಾಕೆ ಆಗಬಾರ್ದು, ಯಾಕೆ ಕಸ್ಟಮರು ಇವತ್ತು ಬೀದಿ ಬೀದಿ ಬಂಕದಲ್ಲಿ ತರಕಾರಿ ಮಾರ್ತಾರೆ, ತರಕಾರಿ ಮಾರೋರು ಇದ್ದಾರೆ, ಹೂವು ಮಾರೋರು ಇದ್ದಾರೆ, ಗಾರ್ಮೆಂಟ್ಸ್ಗೆ ಹೋಗೋರು ಇದ್ದಾರೆ, ಆಟೋ ಓಡಿಸೋರು ಇದ್ದಾರೆ, ಕ್ಯಾಬ್ ಓಡಿಸೋರು ಇದ್ದಾರೆ. ಈ ಥರ ಜನಗಳೇ ನಮ್ಮ ಹತ್ರ ಸೈಟ್ ತಗೊಳೋದು ಸರ್.
ಹ್ಮ್ ಹ್ಮ್
ಅವ್ರೇನೋ ಇವತ್ತು ಒಂದು ಊಟ ಮಾಡಿರೋ ಹತ್ತು ರೂಪಾಯಿ ಖರ್ಚಾಗ್ತದೆ, ಅದನ್ನ ಬೇಡ, ಇವತ್ತು ಊಟ ಮಾಡೋದು ಬೇಡ, ನೀರು ಕುಡಿ, ಒಂದು ಬಿಸ್ಕತ್ ತಿಂದ್ಬಿಟ್ಟು ಆರಾಮಾಗಿ ಇವತ್ತು ಇದ್ಬಿಟ್ಟು ಇವತ್ತು ದುಡ್ಕೊಂಡು ಹೋಗೋಣ, ಎರಡು ರೂಪಾಯಿ ಹುಟ್ಟಿರೆ ಅದು ಹತ್ತು ರೂಪಾಯಿ ಹೋಗಿ ನೂರು ರೂಪಾಯಿ ಆಗ್ತದೆ, ನೂರು ರೂಪಾಯಿ ಹೋಗಿ ಲಕ್ಷ ಆಗ್ತದೆ, ಲಕ್ಷ ಹೋಗಿ ಐದು ಲಕ್ಷ ಆಗ್ತದೆ, ಐದು ಲಕ್ಷ ಕೊಟ್ಟಾಗ ನಮ್ಗೆಲ್ಲ ಒಂದು ಸೈಟ್ ತಗೋಣ ಅಂತ ಮನ್ಸಿಗೆ ಬರ್ತದೆ. ಆ ಥರ ಕುಡಿಕಿರೋ ದುಡ್ಡಿಗೆ ಮೋಸ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನೇ ಸ್ವಂತ ಆಫೀಸ್ ಮಾಡಿ, ಸ್ವಂತ ಮಾರ್ಕೆಟಿಂಗ್ ಆಫೀಸ್ ಮಾಡಿ, ಬನ್ನಿ ನಾನು ಕಡಿಮೆ ರೇಟಲ್ಲಿ ಕೊಡ್ತೀನಿ ನಿಮಗೋಸ್ಕರ. ನೀವು ಯಾವುದೇ ಡಾಕ್ಯುಮೆಂಟ್ಸು, ನಾನು ಯಾವ ಲ್ಯಾಂಡ್ ಲಾರ್ಡ್ ಹತ್ರನೂ ನಾನು ಓಪನ್ ಆಗಿ ಲ್ಯಾಂಡ್ ಲಾರ್ಡ್ಗೆ ಜಮೀನು ಬಿಟ್ಬಿಟ್ಟು ನಾನು ರಿಜಿಸ್ಟ್ರೇಷನ್ ಮಾಡಲ್ಲ ಸರ್. ಲ್ಯಾಂಡ್ ಲಾರ್ಡ್ ಕಡೆಯಿಂದ ಯಾವ ಸೈಟು ರಿಜಿಸ್ಟ್ರೇಷನ್ ಮಾಡಲ್ಲ. ನನಗೆ ಕ ಖರ್ಚು ಎಷ್ಟೇ ಖರ್ಚು ಬಂದ್ರೂ ನಾನು ಸ್ವಂತ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು, ನಾನು ಟ್ಯಾಕ್ಸ್ ಕಟ್ಟಿ, ನಾನು ಕನ್ವರ್ಷನ್ ಮಾಡಿ ನಾನು ಸ ಜನಕ್ಕೆ ಸೈಟ್ ಕೊಡ್ತಾ ಇದ್ದೀನಿ ಸರ್.
ಇದೂ ಅಷ್ಟೇ ಸರ್, ವಿತಿನ್ನು ನೀವು ನೆಕ್ಸ್ಟ್ ಸಂಡೇ
ಹ್ಮ್ ಮತ್ತೆ
ವಿತಿನ್ ನೀವು ನೆಕ್ಸ್ಟ್ ಸಂಡೇ ಒಳಗಡೆ ಕಂಪ್ಲೀಟ್ ಮಾಡಿರ್ತೀವಿ. ಇದು ಟಾರ್ ಅಂತ ಏನು ಹೇಳಿದೆ, ಸ್ಟ್ರೀಟ್ ಲೈಟ್ಸ್ ಅಂತ ಏನು ಹೇಳಿದೆ, ಕಂಪ್ಲೀಟ್ ಎಲ್ಲ ಲ್ಯಾಂಡು.
ನೆಕ್ಸ್ಟ್ ಹ್ಞೂ
ಪ್ಲಸ್ ನೀವೀಗ ಈ ಸೈಟೇ ಸೆಲೆಕ್ಷನ್ ಯಾವ್ದು ಮಾಡ್ಕೊಂತೀರಾ ಮಾಡ್ಕೊಳ್ಳಿ ಬೇಕಿರ. ಸಿಕ್ಸ್ಟಿ ಫೋರ್ ಅನ್ನಲ್ಲ, ಈಸ್ಟ್ ನಾರ್ತ್ ಕಾರ್ನರ್ ಬರುತ್ತೆ, ಓಪನ್ ಆಪ್ಷನ್ ಸರ್ ಇದೆಲ್ಲ. ನೀವು ಈಗ ಆಗಿದೆ ಅಂದರೆ ಆಗಿದೆ ಅಂತ, ಆಗಿಲ್ಲ ಅಂದರೆ ಆಗಿಲ್ಲ ಅಂತ ಹೇಳ್ತೀವಿ ಅಷ್ಟೇ.
ಬಟ್ ಇದು ಅಂಡರ್ಗ್ರೌಂಡು ಇದಾ ಕೇಬಲ್ಲ
ಸರಿ, ಇಲ್ಲ ಮೇಲ್ಗಡೆ ಕೊಟ್ಟಿದ್ದೀವಲ್ಲ.
ಅಲ್ಲ, ವಾಟರ್ಗೆ
ವಾಟರ್ ಲೈನ್ಸ್ ಎಲ್ಲ ಅಂಡರ್ ವಾಟರ್ ಲೈನ್ಸ್ ಬರುತ್ತೆ.
ಹಾಂ,
ಇನ್ನೊಂದು sanitary lines under sanitary lines ಬರುತ್ತೆ.
ಓಕೆ ಓಕೆ,
ಇದು ಎಲೆಕ್ಟ್ರಿಸಿಟಿ ಮಾತ್ರ ಮೇಲ್ಗಡೆ ಬರುತ್ತೆ ಇವಾಗ.
ಓವರ್ ಹೆಡ್.
ಹೌದು.
ನಿಮ್ಮ ನೋಡಿದ್ವಿ, ನೋಡ್ತಾ ಇರ್ತೀವಿ ನಿಮ್ಮದೆಲ್ಲ ಪ್ರೋಗ್ರಾಮ್ಗಳು ತುಂಬ.
ಹಾ ಹಾ ಓಕೆ.
ಸರಿ, ಅದು ನೋಡಿ ಆಮೇಲೆ ಫೋನ್ ಮಾಡಿದ್ವಿ.
ಹಾ
ಆಮೇಲೆ ಒಬ್ಬರು ಲೇಡಿ ಮನೆಯಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ರು.
ಹಾ ಹಾ
ನಾಗರಬಾವಿನಲ್ಲಿ ಬರೀ ನಾನು ಮುನ್ನೂರು ರೂಪಾಯಿ ತಗೊಂಡಿದ್ದೆ ಎರಡು ಸಾವಿರ ಎರಡು ಸಾವಿರದ ನಾಲ್ಕರಲ್ಲಿ.
ಹಾ ಹಾ
ಇವತ್ತು ಇಪ್ಪತ್ತು ಸಾವಿರ ರೂಪಾಯಿ, ಸಾವಿರ ರೂಪಾಯಿ ಮೂರು ಕೋಟಿ ಒಂದು ಸೈಟು ನಾಗರಬಾವಿನಲ್ಲಿ.
ಇಪ್ಪತ್ತು ಸಾವಿರ ರೂಪಾಯಿ. ಹಾ
ಹಾಗೆ ಪ್ರತಿಯೊಬ್ಬರಿಗೂ ತಾ ಹೇಳ್ತೀನಿ, ಅದು ತಕ್ಕಂತೆ ಮಾಡ್ಕೊಳಪ್ಪ, ಮಾಡ್ರಿ ಮಾಡಿ. ನಾವು ಈಗ ಚಿಲ್ಮತ್ತೂರು ತಗೊಂಡಿದ್ವಿ ಆಂಧ್ರದಲ್ಲಿ, ಎರಡು ಲಕ್ಷ ತಗೊಂಡಿದ್ದು ಹತ್ತು ವರ್ಷದಲ್ಲಿ, ಈಗಾಗಲೇ ಹತ್ತು ಲಕ್ಷ ಕೊಡ್ತಾ ಇದೆ.
ಹಾ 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 ಹಂಗೆ
ಹಾಗೆ ಎಲ್ಲ ಒಂದು ಇಪ್ಪತ್ತು ಜನ ಮೂವತ್ತು ಜನ ತಾತೀವಿ ಒಟ್ಟಿಗೆ. ಹ್ಞೂ
ಒಟ್ಟಿನಲ್ಲಿ ಇಂಥದ್ದು ಆಸ್ತಿ ಮಾಡೋದು ಒಳ್ಳೇದು ಅಂತೀರಿ ಫ್ಯೂಚರ್ಗೆ.
ಮಾಡಿದ್ರೆ ಒಳ್ಳೇದು, ಮಾಡಿದ್ರೆ ಒಳ್ಳೇದು. ಬಟ್ ಡಾಕ್ಯುಮೆಂಟ್ಸ್ ಇಂಪಾರ್ಟೆಂಟು, ಫಾಲೋಅಪ್ ಮಾಡಬೇಕು, ಡಾಕ್ಯುಮೆಂಟ್ ಕೇರ್ ತಗೋಬೇಕು.
ಹ್ಞೂ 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 ಹ್ಞೂ
ಈಗ ನಾನು ಬ್ಯಾಂಗ್ಳೂರ್ ಆದ್ರಿಂದ ಇಂಥವ್ರಿಗೆ ಒಬ್ಬರು ಮನೆ ಹತ್ರ ಬಂದಿಲ್ಲ, ಅಷ್ಟು ಕೇರ್ ತಗೋತೀನಿ.
ಈಗ ಎಷ್ಟು ಸೈಟ್ ನೋಡಕ್ ಬಂದಿದ್ದೀರಿ ಇಲ್ಲಿ?
ಈಗ ನಾವು ನಾಲ್ಕೈದು ಜನ ಬಂದಿದ್ವಿ, ಒಂದು ಇಪ್ಪತ್ತು ಜನಕ್ಕೆ ಆಲ್ರೆಡಿ ಹೇಳಿದೆ ನಾನು ನಮ್ಮ ಫ್ರೆಂಡ್ಸ್ಗೆಲ್ಲ, ಅಣ್ಣ ನೀವು ನೋಡ್ಕೊಂಡ್ಬಂದು ನೀವು ಎಷ್ಟಂದ್ರೆ ನಾವು ತಗೋಣ ಅಂತಾರೆ.
ಹ್ಞೂ ಹಾಂ ಹಾಂ ಹಂಗಾರೆ ಹ್ಞೂ ಅಂದರೆ ಒಂದು ಇಪ್ಪತ್ತು ಸೈಟ್ ಇಲ್ಲಿ ತಗೋತೀರಿ.
ಅಪ್ರಾಕ್ಸಿಮೇಟಾಗಿ ಮಾಡ್ಬೋದು.
ಅದ್ಭುತ. ಅದೇ ನೋಡಿ, ಆ ನಂಬಿಕೆಯಿಂದನೇ ನಾವು ಇದನ್ನು ವಿಡಿಯೋ ಮಾಡಿದ್ವಿ. ಆ ವಿಡಿಯೋ ನಂಬ್ಕೊಂಡು ಇವತ್ತಿಷ್ಟು ಜಾತ್ರೆ ಹಂಗೆ ಜನ ಸೇರಿದ್ದಾರೆ, ಖುಷಿ ಆಗುತ್ತೆ. ನಾನು ಕೇಳ್ತಾ ಇದ್ರು ಈಗೆಲ್ಲರೂ, ಸರ್ ಇದು ಡಾಕ್ಯುಮೆಂಟ್ ಹೆಂಗೆ ಅಂತ.
ಹ್ಞೂ
ಅಪ್ಪ ಯಾವ ಚಿಂತೆನೂ ಮಾಡಬೇಡಿ, ನಾವಿದೀವಿ, ಓನರ್ ಡೈರೆಕ್ಟ್ ಆಗಿದ್ದಾರೆ. ಹಂಗೂ ನಿಮಗೆ ನಂಬಿಕೆ ಬಂದಿಲ್ಲ ಅಂದ್ರೆ ನಿಮ್ಮ ಲಾಯರ್ ಹತ್ರ ನೀವು ಮಾಡ್ಕೊಂಡು ಬನ್ನಿ ಅಂತ ನಾನು ಕೂಡ ಹೇಳ್ತಾ ಇದ್ದೀನಿ.
ಸರ್, ನಾವಿವಾಗ ಆಕ್ಚುಲಿ ಒಂದು ಲೇಔಟ್ ಕಸ್ಟಮರ್ ಕಸ್ಟಮರೇ ಕೊಟ್ಟಿರೋ ಲಾಯರ್ ಕಡೆಯಿಂದನೇ ಲೀಗಲ್ ಮಾಡಿಸಿ ಲೀಗಲ್ ಪೇಪರ್ ಹಾಕಿದ್ದೀವಿ ಸರ್. ಕಸ್ಟಮರೇ ಕೊಡ್ಸಿರೋದು ಲಾಯರ್ನ, ನೀವೇ ಕೊಡಿ ಲಾಯರ್ನ, ನಮ್ಮ ಲಾಯರ್ ಬೇಡ, ನಿಮ್ಮ ಲಾಯರೇ ಕೊಡಿ ಅಂತ ಹೇಳ್ಬಿಟ್ಟು ಕಸ್ಟಮರ್ ಲಾಯರ್ನೇ ಹಾಕ್ಬಿಟ್ಟು ಕಸ್ಟಮರ್ ಲಾಯರ್ ಕಡೆಯಿಂದನೇ ಲೀಗಲ್ ಮಾಡಿಸಿ ಲೀಗಲ್ ಪೇಪರ್ ಹಾಕಿದ್ದೀವಿ ಸರ್ ಇವಾಗ.
ಹಾ ಹಾ ಓಕೆ ಓಕೆ ಅದು ಭಾಳ ಸರ್. ಇನ್ನೊಂದು ಇನ್ನು ಇನ್ನೊಂದಿಷ್ಟು ಮಾತಾಡಿದಾರೆ ನಿಮ್ಮ ಹತ್ರ. ಈ ಹಳೆ ಕತೆ ಹೇಳಿ ನಮಗೆ. ನೀವು ಏಜೆಂಟ್ ಆಗಿದ್ರಿ, ಒಂದು ಸೈಟ್ ಕೊಡ್ಸೋದು ತಗೊಳ್ಳೋದು ಮಾಡ್ತಿದ್ರಿ. ಅವಾಗ ನಿಮ್ಮದು ಜೀರೋ ಅಲ್ವಾ ಸರ್?
Zero sir.
ಅಂದರೆ ಯಾನ್ ಏನೊಂದಿಷ್ಟು ಕಮಿಷನ್ ಹಣ ಅವ್ರು ಕೊಡ್ತಿದ್ರು
ಎಷ್ಟು ಕಮಿಷನ್? ಐದು ಸಾವಿರ ಕೊಟ್ಟರೆ ಹತ್ತು ಸಾವಿರ ಕೊಟ್ಟರೆ ಕಮಿಷನ್ ಅಷ್ಟೇ ಸರ್ ನಮ್ಮ ಜೀವನ.
ಅಷ್ಟೇ
ಅಷ್ಟು ಕೊಟ್ಟರು ನಮಗೆ ಮನಸ್ಸಿಗೆ ಅವ್ರ ಹತ್ರ ನಾವು ಸೈಟ್ ಕೊಡ್ಸಿರೋರ ಹತ್ರ ಇಸ್ಕೊಳಕ್ಕೂ ಪಾಪಚ್ಚಿ ಎಲ್ಲ ನೂರು ನೂರು ರೂಪಾಯಿ, ಹತ್ತು ಹತ್ತು ರೂಪಾಯಿ, ಇನ್ನೂರು ರೂಪಾಯಿ ಕಂತ ಬಂಡ್ಲು ಮಾಡ್ಕೊಂಡು ತಗೊಂಬಂದಿರೋರು ಸರ್. ಅವೆಲ್ಲ ದಿನೇ ದಿನೇ ಕೂಡಿಕ್ಕಿರೋಂಥ ದುಡ್ಡು, ಒಂದೇ ಸಾರಿ ಕೂಡಿಕ್ಕಿರೋಂಥ ದುಡ್ಡಲ್ಲ ಅದು.
ಹಣ.
ಅದು ನೂರು ರೂಪಾಯಿ, ಐವತ್ತು ರೂಪಾಯಿ, ಐವತ್ತು ರೂಪಾಯಿ, ಇವಾಗ ಸಾವಿರ ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಬಂಡ್ಲು ತಗೊಂಬಂದ್ರೆ ಎಲ್ಲೋ ಬಂತು ದುಡ್ಡು ಅಂತ ತಿಳ್ಕೊಂಬಿಡ್ಬೋದು.
ಹಾಂ
ಅದು ನೂರು ರೂಪಾಯಿ, ಹತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ ಎಲ್ಲ ಕುಡಿಕಿದಲ್ಲ, ಅದೆಲ್ಲ ದಿನೇ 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 ಆಟೋದನು ನನ್ನಂಥವ್ರು ಯಾರೋ ಕಸ್ಟಮರ್ ಆಟೋ ಹತ್ತಿರೋರು, ಕ್ಯಾಬ್ ಹತ್ತಿರೋರು ಕೊಟ್ಟಿರೋ ದುಡ್ಡನ್ನ ಕೂಡಿಕ್ಕಿರೋದು ಸರ್ ಅದೆಲ್ಲ.
ಹಾಂ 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 ಹಾಂ
ಅದು ನೋಡಿದ್ರೆ ನಮಗೆ ಒಂಥರ ಹೊಟ್ಟೆ ಉರಿಯೋದು.
ಅವ್ರು ಐದು ಸಾವಿರ ಕೊಟ್ಟರು ಅಷ್ಟಕ್ಕೆ ತೃಪ್ತಿ, ಹತ್ತು ಸಾವಿರ ಕೊಟ್ಟರು ಅಷ್ಟಕ್ಕೆ ತೃಪ್ತಿ.
ತಮ್ಮ ಹೆಸರು?
ಕಾಡಪ್ಪ ಅಂತ ಹೇಳ್ಬಿಟ್ಟು.
ಕಾಡಪ್ಪ. ಏ ಯಾವ್ರು ನಮ್ಮ ಕಡೆಲನ್ರಿ?
ಬೆಳಗಾವ್.
ಬೆಳಗಾವ್.
ಹಾಂ,
ಹಾಂ ಹೇಳ್ರಿ. ಹಾಂ, ಏನು ಮಾಡತ್ತೀರಿ ಕೆಲಸ?
ಇಲ್ಲಿ ಕಂಪ್ನಿಗೆ ಹೋಗ್ತಾ ಇದೆ, ನೆಲಮಂಗ್ಲ. ಕಾಪ್ಸ್ ಕಾಪ್ಸ್ ಎಲೆಕ್ಟ್ರಿಕ್.
ನೆಲಮಂಗ್ಲ. ಓ, ನೆಲಮಂಗ್ಲಕ್ಕೆ ಹತ್ರ ಇದೆ, ನಿಮಗೆ ಅನುಕೂಲ ಆಗೋತಿದೆ.
ಹಾಂ, ಹತ್ರ. ಹಾಂ, ಅನುಕೂಲ ಆಗುತ್ತೆ.
ಬುಕ್ ಮಾಡಿದ್ರೇನು?
ಬುಕ್ ಮಾಡಿದ್ವಿ ಸರ್.
ಹಾಂ, ಏನು ತರ್ಟಿ ಫಾರ್ಟಿನಾ?
ತರ್ಟಿ ಫೋರ್ಟಿನೇ.
ತರ್ಟಿ ಫಾರ್ಟಿ.
ಹ್ಞೂ.
ಹಾಂ, ಇದು ಹೆಂಗೆ ಗೊತ್ತಾತ್ ನಿಮ್ಗೆ ಇಲ್ಲಿ ಸೈಟ್?
ಇಲ್ಲಿ ಸಂತೋಷ್ ನಮ್ಮ ರಿಲೇಷನ್ ಅವ್ರೊಬ್ರು ತೊಗೊಂಡಾರೆ, ಎರಡು ಸೈಟ್ ತೊಗೊಂಡಾರೆ. ಇದು ಇವ್ರದ್ದೇ.
ಇದೇ ಏರಿಯಾದಾಗ ಬರೇ ಒಂದು ಲಕ್ಷಕ್ಕೆ.
ಪಕ್ ಹಾಂ, ಇಲ್ಲೇ ಪಕ್ಕದಲ್ಲೇ ಎರಡು ಸೈಟ್ ತೊಗೊಂಡಾರೆ.
ಹಾಂ
ಹಾಂ, ಅವರು ರೆಫರ್ ಮಾಡಿದ್ದು, ಇಲ್ಲಿದೆ ಏನು ಲಾಂಚ್ ಆಗ್ತದೆ, ಹೋಗಿ ನೋಡ್ಕೊಂಬರ್ರಿ ಅಂತೇಳಿ, ಇಷ್ಟ ಆದ್ರೆ ತೊಗೋರಿ ಅಂತ.
ಹಾಂ
ಇಷ್ಟ ಆಗಿದ್ದಕ್ಕೆ ಒಂದು ಬುಕ್ ಮಾಡಿದ್ವಿ ಸರ್ ಅದೇ.
ಹಾಂ, ಹಂಗಾರೆ ತರ್ಟಿ ಫಾರ್ಟಿ ತೊಗೊಂಡ್ರಿ ಸೈಟ್.
ಹ್ಞೂ. ಆಯಿತು.
ಹಾಂ, ಏನು ಅನಿಸ್ತು ಇದನ್ನ ನೋಡಿ ಸೈಟ್?
ಏನಿಲ್ಲ ಸರ್, ಎಲ್ಲ ಚೆನ್ನಾಗಿದೆ.
ಹ್ಞೂ
ಇದು ಚೆನ್ನಾಗಿದೆ, ರೋಡು ಮೇನ್ ರೋಡು ಎಲ್ಲ ಹತ್ರ ಇದೆ.
ಹಾಂ, ಮೇನ್ ರೋಡ್ಗೆ ಹತ್ರ ಇದೆ.
ನೋಡೋಣ ಅಂತ ತೊಗೊಂಡಿದ್ವಿ. ಹಾಂ, ನೋಡೋಣ.
ಹಾಂ, ಆಮೇಲೆ ನೀವು ಇಲ್ಲಿ ಸ್ಥಳೀಯರಾಗಿರೋದ್ರಿಂದ ಎಲ್ಲ ಗೊತ್ತು ನಿಮ್ಗೆ, ಹೌದಲ್ಲ?
ಹಾಂ, ಗೊತ್ತು.
ಏನೇನಿದೆ ಏನಿಲ್ಲ ಅಂತೇಳಿ.
ಹಾಂ, ಅದೇ ಬೆಂಗ್ಳೂರು ಎಷ್ಟು ವರ್ಷ ಕೆಲ್ಸಕ್ಕೆ ಹೋಗಿದ್ದಿ, ಏನು ಮಾಡಿದ್ವಿ ಬೆಂಗ್ಳೂರು ಅಂತ ಕೇಳಿದ್ರೆ, ಅದಕ್ಕೆ ಇಲ್ಲಪ್ಪ ಬೆಂಗ್ಳೂರಾಗ ಇಷ್ಟು ಕೊಟ್ಟು ಸೈಟ್ ತೊಗೊಂಡಿನಿ ಅಂತ ಏನಾರು ಒಂದು ಹೇಳಕ್ಕೆ. ಹಾಂ, ಈಗ ಯಾರು ರಿಲೇಷನ್ ಕೇಳಿದ್ರೆ ಅದೇ, ಇಷ್ಟು ವರ್ಷ ದುಡ್ದು ಏನು ಮಾಡಿದಪ್ಪ ಬೆಂಗ್ಳೂರಾಗ ಕೇಳ್ತಾರೆ.
ಹಾಂ
ಇಲ್ಲಪ್ಪ ಜಾಗ ಗೀಗ ತೊಗೊಂಡು ಯಾರೋ ಅವಾಗ ನಮಗೂ ಒಂದು ಹೆಸ್ರು ಇರುತ್ತೆ, ಏನಿದು ಆಸ್ತಿ ಇದ್ರೆ ಏನೇನು ಕೆಟ್ಟದನ್ನು.
ಹಾಂ ಹಾಂ ಓಕೆ, ಡಾಕ್ಯುಮೆಂಟ್ ಎಲ್ಲ ತೊಗೊಂಡ್ರಿ ಪಕ್ಕ? ಏ ಒಂದು ಸೆಟ್ಟೆ ಕೊಟ್ಬಿಟ್ರಲ್ಲ ನಿಮ್ಗೆ.
ಹಾಂ,
ಹಾಂ ಹಾಂ, ರೆಫರ್ ಮಾಡ್ಕೊಂಡು ನಿಮ್ಗೆಲ್ಲ ತೋರಿಸ್ಕೊಂಡು ಬರ್ರಿ ಅಂತ ಹೇಳ್ಯಾರ.
ಇದು ನೋಡ್ಕೊಂಡು ರೆಫರ್ ಮಾಡ್ಕೊಂಡ್ ಬರ್ರಿ ಅಂತ ಕೊಟ್ಟವ್ರೆ ಎಲ್ಲ. ಬಂದೆ ಅಂತ.
ಹಾಂ, ಅಡ್ವಾನ್ಸ್ ಮಾಡಿರ?
ಹ್ಞೂ, ಹಾಂ, ಅಡ್ವಾನ್ಸ್ ಮಾಡಿ.
ಓಕೆ, ಒಳ್ಳೇದಾಗಲಿ brother, thank you.
Okay sir, thanks sir, thanks.
ಮನೆ ಕಟ್ರಿ, ಒಳ್ಳೇದಾಗಲಿ. ಜಾಮೂನು ಓಕೆ. ಹಾಂ ಓಕೆ, ಬೋಂಡಾ, ಹ್ಞೂ,
ಬಜ್ಜಿ, ಬೋಂಡ.
ನೂರು ರೂಪಾಯಿ ಮಾತಾಡಿದೆ. ನೀವು ಒಂದು ಇದು ಹೇಳಿದ್ರೆ ಅದು ಪ್ರೈಸ್ ಮಾಡಿ.
ಆಗಲ್ಲ ಸರ್. ಒಂದು ಏನೋ ಒಂದು
ಮೊಸರನ್ನ.
ಹೌದು ಸರ್.
ಯಾರೋ ಒಬ್ರು ನನ್ಗೆ ನನ್ಗೆ ಇದೇ ಬೇಕು ಅಂತ ಹೇಳ್ತಾರೆ, ಯಾರೋ ಒಬ್ರು ನನಗೆ ಐನೂರು ರೂಪಾಯಿ ಕೇಳಿ.
ಅದೇ ನಿಮ್ಗೆ ಯಾವ್ದು ಬೇಕಾದ್ರೆ
ಅಲ್ಲ ಅಲ್ಲ ಸರ್, ಸಾವಿರದ ನೂರು ರೂಪಾಯಿ ನೋಡಿ, ನಮ್ಮ ಮಾಮ ಅಲ್ಲೇ ಇದ್ದಾರೆ.
ಹ್ಞೂ,
ಸಾವಿರದ ನೂರು ರೂಪಾಯಿಗೆಲ್ಲ ಕೊಡೋದಕ್ಕಾಗಲ್ಲ ಸರ್, ನಾವೇ ಲ್ಯಾಂಡ್ ಓನರ್.
ಅದ್ಭುತ. ಹಾಂ,
ಅದ್ಭುತ ಸರ್.
ಏನ್ ಗೊತ್ತಾ, ನಾವು ಕಮ್ಮಿ ಮಾಡಿದ ಉದ್ದೇಶನೇ ಅದಕ್ಕೆ.
ಚಟ್ನಿ, ಏನು ಚಟ್ನಿ ಸರ್ ಇದು?
ಕಮ್ಮಿ ಮಾಡಿ
ಇದು ಕಾಯಿ ಚಟ್ನಿ ಸರ್.
ಓಕೆ, ಅದ್ಭುತ.
ಮಾರ್ಕೆಟಿಂಗ್ ಕೊಡ್ತಾ ಇದ್ವಿ. ಈಗ ಏನ್ ಕಮ್ಮಿ ಮಾಡಿದ್ವಿ, ಏನ್ ಉದ್ದೇಶ? ಅದು ಸೇಮ್
ತರ್ಟಿ ಫಾರ್ಟಿನಾ?
ಸೇಮ್ ಕಾರ್ನರೆಲ್ಲ ಪ್ರೈಸ್ ಜಾಸ್ತಿ.
ಏನಂದ್ರೆ ತರ್ಟಿ ಫೋರ್ ಆದರೆ ಕೊಡಿ ನೋಡಿ, ಅಲ್ಲಿ ಮಾತಾಡಿದ್ರೆ ಮಾತಾಡ್ಬಿಟ್ಟು
ಯಾವ ಯಾವುದು ತರ್ಟಿ ಫೋರಾ ಸರ್? ಹೇಳದ್ನಲ್ಲ, ನಮ್ಮ ಕಸ್ಟಮರ್ ಒಬ್ರು ತಗೊಂಬೇಕು. ನಮ್ದು ಅಲ್ಲಿ ಲೈನ್ ಅಲ್ಲಿ ಒಂದ್ ಲೈನ್ ಪೂರ್ತಿ, ಒಂದ್ ಬ್ಲಾಕ್ ಪೂರ್ತಿ.
ನಿಮ್ಮ ಇದ್ರ ಕಡೆಯಿಂದನೇ ಬಂದಿರೋದು.
ಹಾ
ನೋಡಿ ಅಂದ್ರೆ ನೋಡಿ, ಒಂದು ಫಿಕ್ಸ್ ಮಾತಾಡಿ ಮಾತಾಡ್ಬಿಟ್ಟು ಇದು ಮಾಡೋಣ, ಅಡ್ವಾನ್ಸ್ ಮಾಡಿಬಿಟ್ಟು ಹೋಗ್ತೀವಿ.
ಅಲ್ಲ ಸರ್, ಗೊತ್ತಾಯ್ತು, ಮಾಡ್ಲೇಬೇಕು.
ಮಾಡಿ ನೋಡೋಣ.
ಈಗ ಅಡ್ವಾನ್ಸ್ ಇಲ್ಲ ಅಂದ್ರೆ ನಾವು ಬ್ಲಾಕ್ ಮಾಡೋದಿಲ್ಲ. ಈಗ ಸೈಟ್ ನಂಬರ್ ಯಾವ್ದು ಅಂತ ನೀವು ಸೆಲೆಕ್ಟ್ ಮಾಡಿದ್ರೆ ನನಗೆ ಹೇಳ್ತೀನಿ.
ಅದಕ್ಕೆ ಅದಕ್ಕೆ ಹೇಳ್ತಾರೆ
ಈಗ
ತರ್ಟಿ
ನಾನು ಇವತ್ತು ರೈತರೇನೆ.
ಇವತ್ತು
ಇವತ್ತು ನನ್ನ ಮನೆ ಒಳಗೆ ನಲವತ್ತು ಸೀಮೆ ಹಸ ಇದ್ದಾವೆ. ನಾನ್ನೂರು ಲೀಟ್ರ್ ಹಾಲು ಹೋಗ್ತದೆ, ದಿನ ನಾನ್ನೂರು ಲೀಟ್ರ್ ಹಾಲು ಹೋಗ್ತದೆ.
ಓಕೆ.
ನಾನು ಒಂದು ಊರಿನ ಡೈರಿ ಅಧ್ಯಕ್ಷ. ನಾನು ನಾನು ಯಾಕೆ ಜನಕ್ಕೆ ಹೆಲ್ಪ್ ಮಾಡಬಾರ್ದು, ಈ ರೀತಿ ಸಹಾಯ ಯಾಕೆ ಮಾಡಬಾರ್ದು?
ಹಾಂ
ನನಗೆ ಬರೋ ಲಾಭದಾಗ ಹತ್ತು ಪರ್ಸೆಂಟು ಇಪ್ಪತ್ತು ಪರ್ಸೆಂಟು ಈ ಥರ ಜನಕ್ಕೆ ಫ್ರೀಯಾಗಿ ಮಾಡ್ಕೊಡೋಣ ಬಿಡು ಅನ್ನೋದು ನನ್ನ ಮನಸ್ಸಲ್ಲಿ ಹುಟ್ಟುತ್ತೆ ಸರ್.
ಹ್ಮ್ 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 ಈ ಸುತ್ತಮುತ್ತಲ ಲೇಔಟ್ ಎಲ್ಲ ಕಡೆ ಮಾಡಿದಿರಿ ನೀವು?
ಮಾಡಿದ್ದೀವಿ ಸರ್. ನಮ್ಮ ನೆನ್ಮಂಗ್ಲ ಮಾಡಿದ್ದೀವಿ, ದೊಡ್ಡಬಳ್ಳಾಪುರ ಇಲ್ಲಿ ಮಾಡಿದ್ದೀವಿ
ಎಲ್ಲ ಕಡೆ? ಹಾ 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 ಈಗ ಅವು ನೀವು ಕಡಿಮೆ ಮಾರಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ಆಗಿದೆ.
ಸರ್. ಇವತ್ತು ನಾಲ್ಕು ಲಕ್ಷ ಐದು ಲಕ್ಷ ಕೊಟ್ಟಿರೋ ಸೈಟು ಇವತ್ತು ಹನ್ನೆರಡು ಲಕ್ಷ, ಹದಿಮೂರು ಲಕ್ಷ, ಹದಿನೈದು ಲಕ್ಷ ಸರ್. ಎರಡು ವರ್ಷದಿಂದ ಇದು ಐದು ನಾಲ್ಕೂವರೆ ಲಕ್ಷ, ಮೂರು ಲಕ್ಷ, ಎರಡೂವರೆ ಲಕ್ಷ, ಒಂದೂವರೆ ಲಕ್ಷ ಕೊಟ್ಟಿರೋದು ಸರ್.
ಹೌದು.
ಅದ್ರ ಪಕ್ಕದ್ದೇ ಜಾಗ ಇದು. ಇವತ್ತು ಈ ರೈಟ್ ಓಡ್ತಾ ಇದೆ ಅಂದರೆ ಅದು ಲೆಕ್ಕ ಹಾಕೊಳ್ಳಿ, ನೀವೇ ಲೆಕ್ಕ ಹಾಕೊಳ್ಳಿ.
ಲೆಕ್ಕ ಹಾ ಹಿಂದೆ ನೀವು ಅವು ಕೊಟ್ಟಾಗ ಹಾ
ಹಿಂದೆ ಕೊಟ್ಟಿದ್ದೀವಿ ಅದನ್ನು, ಅದನ್ನ ಹಿಂದೆ ಕೊಟ್ಟಿರೋದನ್ನ ಕಿತ್ಕೊಳಕ್ಕಾಗಲ್ಲ, ಬಡವ್ರಿಗೆ ಕೊಟ್ಬಿಟ್ಟಿದ್ದೀವಿ ಅದನ್ನು.
ಹಾ ಎಷ್ಟು ವರ್ಷದ ಸರ್ ಹಿಂದೆ ಸರ್?
ನಾನು ಸರ್ ಮೂರು ವರ್ಷ, ಎರಡೂವರೆ ವರ್ಷ, ಎರಡು ವರ್ಷ ಮೂರು ವರ್ಷ ಆಗೈತೆ ಸರ್ ಅಷ್ಟೇ ಸರ್.
ಅಷ್ಟೇ. ಈಗ ಅದು
ಎರಡು ವರ್ಷ, ಎರಡೂವರೆ ವರ್ಷ, ಎರಡು ವರ್ಷ, ಎರಡೂವರೆ ವರ್ಷ ಆಗೈತೆ ಸರ್ ಅದು.
ಹ್ಮ್ ಈಗ ಅದ್ರ ಪಕ್ಕದ ಲೇಔಟ್ ಇದು ಹಿಂಗಿದೆ, ಇನ್ನೊಂದ್ ಎರಡು ವರ್ಷ ಬಿಟ್ರೆ ಇದು ಹಂಗಾಗುತ್ತೆ.
ಪಕ್ಕದ್ದೇ ಲೇಔಟ್, ಪಕ್ಕದ್ದೇ ಲೇಔಟ್. ಇದು ಇದು ಡಬಲ್ ಆತ ಸರ್ ಅದು ಅವಾಗ.
ಹ್ಮ್ ಓಕೆ. ಹಂಗಾದ್ರೆ ಇಲ್ಲಿ ಈಗ ಸೈಟ್ ತಗೊಳ್ಳೋರು ಬಂದವರು ಯಾರು ನೀವು ಅನುಮಾನ ಪಡ್ಬೇಕಾಗಿಲ್ಲ.
ಅನುಮಾನ ಪಡ್ಬೇಕಾಗಿಲ್ಲ ಸರ್, ಯಾವ್ದು ಒಂದು ಕಿಂಚಿತ್ತೂ ಅನುಮಾನ ಪಡಂಗಿಲ್ಲ ಸರ್.
ಹ್ಮ್ ಹಾ
ನಾನೇ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀನಿ, ನಾನೇ ಕನ್ವರ್ಷನ್ ಮಾಡಿಸ್ಕೊಂಡಿದ್ದೀನಿ, ನಾನೇ ರಿಜಿಸ್ಟರ್ ಮಾಡ್ಕೊಡ್ತೀನಿ.
ಹಾ ಓಕೆ, ಎಲ್ಲ ನೀವೇ ಬರ್ತೀರಿ ರಿಜಿಸ್ಟ್ರೇಷನ್ಗೆ?
ಎಲ್ಲ ನಾವೇ ಬರ್ತೀವಿ ಸರ್. ನಾವು ಬೇರೆ ಲೇಔಟ್ನ ಮಾರ್ಕೆಟಿಂಗ್ ಮಾಡಲ್ಲ ಸರ್.
ಓಕೆ, ಮಾಡಲ್ಲ.
ನಾನು ಅದೊಂದು ಮೈಂಡಲ್ಲಿ ಹೊಲ್ಟೋಗೈತೆ ಸರ್.
ಹಾ
ಬೇರೆ ಲೇಔಟು ಮಾರ್ಕೆಟಿಂಗ್ ಮಾಡಲ್ಲ.
ಹಾ
ಬೇರೆ ಕ ಬೇರೆ ಲೇಔಟ್ನ ಮಾರ್ಕೆಟಿಂಗ್ ಮಾಡಿ ಅವ್ರು ಮಾಡೋ ತೊಂದರೆನ ನಮ್ಮ ಕಸ್ಟಮರ್ ಅನುಭವಿಸೋದು ಬೇಡ ಅಂತ ಹೇಳ್ಬಿಟ್ಟೆ ನಾನು ಓನಾಗಿ ನನಗೆ ಎಷ್ಟೇ ಕಷ್ಟ ಆಗಲಿ ಎಷ್ಟೇ ಲಾಸ್ ಆಗಲಿ ನಾನು ಸ್ವಂತ ಲೇಔಟ್ ಮಾಡಿ ನಾನು ಮಾರ್ಕೆಟಿಂಗ್ ಮಾಡ್ತಾ ಇರೋದು ಸರ್.
ಮಾನ್ಯತಾ ಟೆಕ್ ಪಾರ್ಕ್ ಹತ್ರದಿಂದ ಬರ್ತಾ ಇದ್ದೀವಿ.
ಓಕೆ.
ಸೊ ನಿಮ್ಮ ಯೂಟ್ಯೂಬಲ್ಲಿ ನಿಮ್ಮ ಅಡ್ವರ್ಟೈಸ್ಮೆಂಟ್ ನೋಡಿ ಬಂದಿದ್ದೀನಿ.
ಹ್ಮ್
ಲೇಔಟ್ ಚೆನ್ನಾಗಿದೆ ನೋಡಲಿಕ್ಕೆ, ಚೆನ್ನಾಗಿದೆ.
ನೋಡ್ಲಿಕ್ಕೆ ಹಾಂ ಹಾಂ
ಮತ್ತು ಎಲ್ಲ ಲೀಗಲ್ ಲೀಗಲಾಗಿ ಎಲ್ಲ ಇದೆ ಅಂತ ನೀವು ಹೇಳಿದ್ದೀರಾ.
ಹಾಂ
ಸೊ ಇನ್ನು ಡಾಕ್ಯುಮೆಂಟ್ಸ್ ನೋಡಬೇಕು.
ನೋಡಿ ನೋಡಿ.
ಖಂಡಿತ ಇವರು ಚೆನ್ನಾಗಿರೋದು ಮಾಡಿದಾರೆ ಅಂತ ನನ್ನ ಫ್ರೆಂಡ್ಸು ಕೆಲವರು ಹೇಳಿದ್ದಾರೆ.
ಹೌದು, ಓನರೇ ಅವರು. ಹಾಂ ಹಾಂ ಹಾಂ
ಹಾಂ, ಅದನ್ನು ಭೇಟಿ ಆದೆ ಅವ್ರನ್ನ. ಇನ್ನು ನಮಗೆ ಬೇಕಾಗಿದ್ದ ಸೈಟಲ್ಲಿ ನೈನ್ ಅಂತ ಅಂದ್ಕೊಂಡು ಬಂದೆ, ಅದಾಗೋಗ್ಬಿಟ್ಟಿದೆ ಅಂತ ಕೊಡ್ತಾ ಇಲ್ಲ ಅಂತಿದ್ದಾರೆ.
<laughs>
ಇನ್ನು ನೆಕ್ಸ್ಟ್ ಏನಿದೆ ಅದನ್ನು ನೋಡಿ ನಾವು ಅಪ್ರೋಚ್ ಮಾಡಬೇಕು.
ಹಾಂ
ಕಡೆ
ಏನು ಅನ್ನಿಸ್ತು ಸರ್ ಅಲ್ಲಿಂದ ಇಲ್ಲಿಗೆ ಬರೋ ಮೈಂಡ್ ಸೆಟ್ ಏನಿತ್ತು ಆ್ಯಕ್ಚುಲಿ?
ಮೈಂಡ್ ಸೆಟ್ ಏನಿಲ್ಲ, ಲೇಔಟ್ಸ್ ಇದೆ.
ಬೇಕಾದಷ್ಟು ಲೇಔಟ್ಸ್ಗಳು ಕಾಣಿಸ್ತು ಬರೋ ಮುಂದೆ. ಹ್ಞೂ
ಸೊ ಅಪ್ರೂವ್ಡ್ ಲೇಔಟ್ಸ್ ನೋಡಬೇಕು ಅಂತ ನೋಡ್ತಾ ಇದ್ವಿ. ಯಾಕೆಂದರೆ ಬೆಂಗಳೂರಿನಲ್ಲಿ ಇತ್ತೀಚೆಗೆ ಸಿಕ್ಕಾಪಟ್ಟೆ ಎಲ್ಲ ಮಶ್ರೂಮ್ ಥರ ಬೆಳ್ಕೊಂಡ್ಬಿಟ್ಟಿದೆ.
ಹೌದು.
ಯಾವುದೂ ನಮಗೆ ಕರೆಕ್ಟಾಗಿ ಡಾಕ್ಯುಮೆಂಟೇಷನ್ಗಳಿರಲ್ಲ.
ಹ್ಞೂ ಹ್ಞೂ
ಲೇಔಟ್ ಚೆನ್ನಾಗಿರುತ್ತೆ, ಡಾಕ್ಯುಮೆಂಟ್ಸ್ ಇರಲ್ಲ, ಖಾತಾ ಇರಲ್ಲ, ಅದು ಇದು ಅಂತೆಲ್ಲ ಹೇಳ್ತಾರೆ. ಸೊ ನೀವು ಸ್ವಲ್ಪ ಮಾಹಿತಿ ಚೆನ್ನಾಗಿ ಕೊಟ್ರಿ ಅಂದ್ಬಿಟ್ಟು ಜಸ್ಟ್ ಅದನ್ನು ನಾವು ಫಾಲೋ ಮಾಡ್ತೀವಿ.
ಹ್ಞೂ Okay okay. ಹ್ಞೂ ಹ್ಞೂ
ಸೊ the ಅದಕ್ಕೆ ನನಗೆ ತುಂಬ ಇಷ್ಟ ಆಯಿತು. ಸೊ ನೋಡೋಣ ನೆಕ್ಸ್ಟ್.
ಹ್ಞೂ ಈಗ ಆಲ್ರೆಡಿ ಮನೆಗೇನೆ ಇತ್ತ ನಿಮ್ಮದು ಸೈಟ್ ಗಿಟ್ ಇತ್ತ? ಇದನ್ನ ಯಾವ ಪರ್ಪಸ್ ಮಾಡ್ತಾ ಇದೀರಿ ಅಂತ, ಮನೆ ಕಟ್ಟಕ್ಕ ಅಥವಾ ಇನ್ವೆಸ್ಟ್ಮೆಂಟಿಗೆ?
ಇದು ಜಸ್ಟ್ ಫಾರ್ ಇನ್ವೆಸ್ಟ್ಮೆಂಟ್ ಇನ್ವೆಸ್ಟ್ಮೆಂಟ್ ಹೌದು ಹೌದು,
ಇನ್ವೆಸ್ಟ್ಮೆಂಟಿಗೆ. ಹಾಗಾದ್ರೆ ಇನ್ವೆಸ್ಟ್ಮೆಂಟಿಗೆ ಇಲ್ಲಿ ಮಾಡ್ಬೋದು ಅಂತ ಅನ್ಸುತ್ತಾ ಅಲ್ವಾ ಇನ್ ಫ್ಯೂಚರ್?
ಮಾಡ್ಬೋದು ಮಾಡ್ಬೋದು, ಫ್ಯೂಚರ್ ಮಾಡ್ಬೋದು. ಇದು ಇನ್ನು ರಸ್ತೆ ಇದು ಹೈವೇ ಆಗ್ತಾ ಇದೆಯಲ್ಲ, ಏರ್ಪೋರ್ಟ್ ರೋಡ್ ಆಗ್ತಾ ಇದೆ, ಸೊ ಅದರಿಂದ ಖಂಡಿತ ಬೆಳ್ಕೊಳ್ಳುತ್ತೆ.
ಹ್ಞೂ ಇಲ್ಲ. ಹೌದು. ಹ್ಞೂ ಬೆಳ್ಕೊಳ್ಳುತ್ತೆ. ಇಲ್ಲ ಮನೆ ಕಟ್ಕೊಂಡಿರೋಗಾದ್ರೂ ಚಿಂತೆ ಇಲ್ಲ, ಅಥವಾ ಇನ್ವೆಸ್ಟ್ಮೆಂಟ್ ಮಾಡೋದು.
ಪೀಣ್ಯಾನಲ್ಲಿ ವರ್ಕ್ ಮಾಡೋರಿಗೆ ಮತ್ತು ಈ ಕಡೆ ದೊಡ್ಡಬಳ್ಳಾಪುರ, ರಾಜಾನಕುಂಟೆ ಹೋಗೋರಿಗೆಲ್ಲ ಇದು ಐಡಿಯಲ್ ಪ್ಲೇಸ್, ಚೆನ್ನಾಗಿದೆ ಚೆನ್ನಾಗಿದೆ.
ಹ್ಞೂ ಚೆನ್ನಾಗಿದೆ. ಓಕೆ ಓಕೆ ಹಾಂ
ಸೊ ನಮಗೆ ಅಂದರೆ ನಾವು ಸ್ವಲ್ಪ ದೂರ ಇದ್ದೀವಿ, ಸೊ ನಾವೆಲ್ಲ I T ಪೀಪಲ್ಗಳು, ಸೊ ನಮಗೆ ಅದು ಡಿಫ್ರೆಂಟ್ ಅದು.
ಹಾಂ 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 ಓಕೆ ಓಕೆ ಮುಂದೆ ಆಗಲಿ, ಮುಂದೆ ಡೆವಲಪ್ ಆದ್ಮೇಲೆ ನೋಡೋಣ ಅಂತ ಈಗ ತೊಗೊಂಡು ಬಿಟ್ಟಿರ್ತೀರಿ.
ಹೌದು ಹೌದು.
ಓಕೆ. ಆಮೇಲೆ ಕೆಲವೊಬ್ಬರಿಗೆ ಇರುತ್ತೆ, ಇಲ್ಲಿ ಆ ರೋಡ್ ಬಂದ್ಬಿಡುತ್ತೆ, ಈ ರೋಡ್ ಬಂದ್ಬಿಡುತ್ತೆ ಅನ್ನೋದೊಂದು ಇದು ಇರುತ್ತೆ. ನೀವೆಲ್ಲ ವೆರಿಫಿಕೇಶನ್ ಮಾಡಿರ್ತೀರಿ ಇದನ್ನ.
ವೆರಿಫಿಕೇಶನ್ ನಾವು ಎನ್ ಡಿ ಎ ಒಳಗೋಗಿ ವೆರಿಫಿಕೇಶನ್ ಮಾಡೇ ನಾವು ಜಾಗ ತಾಣೋದು ಸರ್.
ಹಾ ಹಾ ಹಾ
ಅದು ಅಷ್ಟು ಮಾತಲ್ಲಿ ರೋಡ್ ಹೋಯ್ತು ಅಂದ್ರೂ ನಾವು ರೋಡ್ ಮಾಡ್ತೀನಿ ಬಿಟ್ಬಿಟ್ಟೆ ನಾವು ಮಾಡಿರೋದು ಸರ್.
ಹಾ ಹಾ ಅದನ್ನೆಲ್ಲ ಮೊದಲು ಚೆಕ್ ಮಾಡಿರ್ತೀರಿ ಅಲ್ವಾ?
ಚ ಹಂಡ್ರೆಡ್ ಪರ್ಸೆಂಟ್ ಚೆಕ್ ಮಾಡಿದ್ದೀವಿ ಸರ್. ಚೆಕ್ ಮಾಡಿಬಿಟ್ಟೆ ನಾವು ಮಾಡೋದು ಸರ್.
ಹಾ ಹಾ ಇದು ಎಷ್ಟು ಎಕರೆ ಬೌಂಡ್ರಿ ಸರ್?
ಸರ್ ಇದು ಐದು ಎಕರೆ ಸರ್.
ಐದು ಎಕರೆ.
ಹೌದು ಸರ್.
ಓಕೆ. ಈಗ ಆಲ್ರೆಡಿ ಸುಮಾರು ಇವತ್ತೇ ಬುಕ್ ಆಗಿದೆ ಅಲ್ವಾ?
ಆ ಆತಾ ಇದೆ ಸರ್. ಹಾಂ, ನೀವೇ ನೋಡ್ತಾ ಇದ್ದೀರಲ್ಲಿ ಸರ್.
ಹಾ ಹಾ ಮುಂದಕ್ಕೆ ಏನು ಪ್ಲಾನ್ ಇದೆ ಸರ್ ಮತ್ತೆಲ್ಲಿ ಮಾಡ?
ಸರ್ ಮುಂದಕ್ಕೆ ಬೇರೆ ಪ್ಲಾನ್ ನೆನ್ಮಂಗ್ಲ ಒಂದು ಪ್ರಾಜೆಕ್ಟ್ ಐತೆ, ನೆನ್ಮಂಗ್ಲ ಮಾಡಬೇಕು ಸರ್.
ನೆಲಮಂಗ್ಲ.
ನೆನ್ಮಂಗ್ಲ
ಓಕೆ ಸರ್, ಇದು ಒಟ್ಟು ನಿಮ್ಮ ಜರ್ನಿ ಎಷ್ಟು ವರ್ಷದ್ದು ಸರ್ ಇದು? ನೀವು ಏಜೆಂಟ್ ಆದಾಗಿಂದ ಇಲ್ಲಿಗೆ ಲೆಕ್ಕ ತೊಗೊಂಡ್ರೆ?
ಸರ್ ನಾನು ಏಜೆಂಟ್ ಆಗಿದ್ದು ಅಂದರೆ ಇಪ್ಪತ್ತು ಇಪ್ಪತ್ತ ಎರಡು ವರ್ಷ ಇಪ್ಪತ್ತ್ಮೂರು ವರ್ಷ ಬಂತು ಸರ್ ಇವಾಗ.
ಈಗ ತುಂಬಾ ದೂರದಿಂದ ಬಂದಾರೆ, ನಾನು ಕೇಳಿದೆ ಬನಶಂಕರಿಯಿಂದ ಬಂದಿದೀವಿ, ಬಸವೇಶ್ವರ ನಗರದಿಂದ ಬಂದಿದ್ದೀರಿ ಅಂತ ಹೇಳ್ತಿದ್ರು. ಅಂದ್ರೆ ಇದನ್ನ ಫ್ಯೂಚರ್ ಇನ್ವೆಸ್ಟ್ಮೆಂಟಿಗೆ ಮಾಡ್ಬೇಕಾ ಅಥವಾ ಮನೆ ಕಟ್ಟಕ್ಕೆ ಒಳ್ಳೇದು ಅಂತನಾ?
ಸರ್ ಯಾವ ರೀತಿ ಮಾಡಿರೋ ನೋಡಿ, ವಾಟ್ರ್ ಇದೆ, ಕರೆಂಟ್ ಸಿಟಿ ಇದೆ, ಇವತ್ತು ಬೇಕಾದ್ರೂ ಮನೆ ಕಟ್ಕೊಂಡು ಆರಾಮಾಗಿರ್ಬೋದು ಸರ್.
ಹ್ಮ್ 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 ಇನ್ನು ಫ್ಯೂಚರ್ ಥಿಂಕ್ ಮಾಡ್ತೀನಿ ಅಂದ್ರೆ ಮುಂದಿನ ಮಕ್ಕಳಿಗೋ ಅಥವಾ ಇದಕ್ಕೆ ಅದನ್ನು ಕೂಡ ಇಲ್ಲಿ ಮಾಡಿ.
ಸರ್ ಅದು ಉಂಟು. ಇವಾಗ ನಾನು ಹೇಳಿದೆ, ನೀವು ಕೆಳಗಡೆ ನಾನು ಒಂದು ಲಕ್ಷ ಕೊಟ್ಟಿದ್ದೀನಿ, ಒಂದೂವರೆ ಕೊಟ್ಟಿದ್ದೀನಿ, ಐದು ಕೊಟ್ಟಿದ್ದೀನಿ, ನಾಲ್ಕು ಕೊಟ್ಟಿದ್ದೀನಿ. ಇವತ್ತು ಅದೇ ಜಾಗ ಪಕ್ಕದ ಜಾಗ ಈ ರೈಟ್ ಓಡ್ತಾ ಇದೆ.
ಹ್ಮ್
ಇವತ್ತು ನೀವು ಅದನ್ನೇ ಲೆಕ್ಕ ಹಾಕೊಳ್ಳಿ. ಇದು ಮುಂದೆ ಇವಾಗ ಇದೇ ಇದೇ ಮೂರು ವರ್ಷ ಬಿಟ್ಟರೆ ಇದು ಡಬಲ್ ತ್ರಿಬಲ್ ಆಗುತ್ತೆ.
ಓಕೆ ಓಕೆ
ಮುಂದೆ ಫ್ಯೂಚರು ಒಂದು ಹೆಣ್ಮಗಿನ ಮದುವೆ ಮಾಡೋಕ್ಕಾಗಿರ್ಬೋದು.
ಹ್ಮ್
ಅವತ್ತಿನ ಪರಿಸ್ಥಿತಿ ಮಾರ್ಕೊಂಡು ಆರಾಮಾಗಿ ಒಂದು ಹೆಣ್ಮಗಿನ ಮದುವೆ ಮಾಡ್ಬೋದು.
ಓಕೆ. ಈಗ ಇನ್ನೊಂದಾಗುತ್ತೆ ಸರ್, ಈಗ ಏನೋ ವ್ಯವಹಾರ ಮಾಡ್ಬೇಕಾದ್ರೆ ಸೈಟ್ ಕೊಡೋದು ತಗೊಳ್ಳೋದಾಗ್ಲಿ ಕೊಡೋದಾಗ್ಲಿ ಏನೋ ಮಾಡಲಿ ಸ್ಥಳೀಕರ ಪರಿಚಯ ಇರಬೇಕು ಅಂತ ಹೇಳ್ತಾರೆ. ಕೆಲವೊಬ್ಬರು ದೂರದಿಂದ ಇದ್ದವ್ರು ತೊಗೊಂಡ್ಬಿಟ್ರು ಅನ್ಕೊಂಡು ರೀಸೇಲ್ ಮಾಡ್ಬೇಕಾದ್ರೂ ಅಂಥವನ್ನೇ ಮಾಡಿಸ್ಕೊಡ್ತೀರಿ?
ರೀಸೇಲ್ ಮಾಡ್ಬೇಕಾದ್ರೂ ನಮ್ಮ ಆಫೀಸ್ಗೆ ಫೋನ್ ಮಾಡಿದರೆ ನಮ್ದು ಈ ರೀತಿ ನಮಗೆ ಈ ಥರ ಕಷ್ಟ ಐತೆ, ನಾವು ರೀಸೇಲ್ ಮಾಡ್ಕೊತೀವಿ ಸರ್, ನಮ್ದು ರೀಸೇಲ್ ಮಾಡಿಕೊಡಿ ಸರ್ ಅಂತಂದರು.
ಹ್ಮ್ ಹ್ಮ್
ಅದಕ್ಕೂ ನಮಗೆ ಅದು ಅದು ಮಾಡಿಕೊಡ್ತೀವಿ.
ಅದನ್ನು ಮಾಡ್ಕೊಡ್ತೀರಿ, ತಗೊಂಡವ್ರು ಏನು ಭಯ ಬೀಳ್ಬೇಕಾಗಿಲ್ಲ ಅಲ್ವಾ?
ಭಯ ಬೀಳ್ಬೇಕಾಗಿಲ್ಲ ಸರ್, ಭಯ ಬೀಳ್ಬೇಕಾಗಿಲ್ಲ ಸರ್.
ಹಾ, ಇಲ್ಲಿ ಹಾಕೊಂಡು ಇಲ್ಲ ಮನೆ ಕಟ್ಕೊಂಡಿರ್ಬೇಕು, ಇಲ್ಲ ಶೀಟ್ ಮನೆ ಹಾಕ್ಬಿಡ್ಬೇಕು, ಏನಿಲ್ಲ, ಎಲ್ಲದಕ್ಕೂ ನೀವು ಇರ್ತೀರಿ.
ಇಲ್ಲ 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 ಆ ಥರ ಏನಿಲ್ಲ ಸರ್, ಏನಿಲ್ಲ ಸರ್. ಎಲ್ಲದಕ್ಕೂ ನಾವೇ ಇರ್ತೀವಿ sir.
Okay
Thank you.
okay sir, site ತೊಗೊಂಡ್ರಿ?
ಬುಕ್ ಮಾಡಿದ್ದೀನಿ, ನಿಮ್ಮನ್ನು ನಂಬಿ, ನೀವು ಕೊಟ್ಟಿರೋ ಡೀಟೇಲ್ಸ್ನೆಲ್ಲ ನಂಬಿ ಬಂದೆ.
ಹಾ, ಬುಕ್ ಮಾಡಿದಿರಿ. ಅಯ್ಯೋ ಹಾ ಹಾ
ಒಳ್ಳೆ ಪ್ರಾಪರ್ಟಿ ಕೊಟ್ಟಿದ್ದೀರಾ, ನಿಮಗೂ ಒಳ್ಳೇದಾಗಲಿ, ನಿಮ್ಮ ಚಾನಲ್ಗೂ ಒಳ್ಳೇದಾಗಲಿ, so Dinesh ಅವ್ರಿಗೂ ಒಳ್ಳೇದಾಗಲಿ
ಹಾ thank you sir, thank thank you sir,
sir, ನಿಮಗೂ ಒಳ್ಳೇದಾಗ್ಲಿ ಸರ್.
ಖಂಡಿತ. Thank you, thank you.
thank you sir, thank you. ಇನ್ನೂ ಒಂದು ಸೈಟ್ ಕೇಳ್ತಾ ಇದ್ರಿ, ಇದನ್ನ ಬುಕ್ ಮಾಡಿ.
ಹೌದು, ಸ್ವಲ್ಪ ರೇಟಲ್ಲಿ ಜಗ್ಗ ಜಗಾಟ ಇದ್ದೇ ಇರುತ್ತಲ್ಲ.
ಹಾ ಇರ್ಲಿ ಇರ್ಲಿ ಆಗ್ಲಿ ಸರ್, ಭೂಮಿ ಋಣ ಅಲ್ವಾ ಸರ್, ತೊಗೊಂಡ್ಬಿಡಿ, ಅದು ಆಗ್ಲಿ.
ಹಾಂ, ಒಂದು ನಮ್ಮ ಹುಡುಗರು ಒಂದು ಐದಾರು ಜನ ಇದ್ದಾರೆ, ಅವ್ರು ಬರಬೇಕಾಗಿತ್ತು.
ಎರಡು ಸೈಟ್.
ಇವತ್ತು ಸಂಡೇ ಇರೋದಕ್ಕೋಸ್ಕರ ಅವರು ಅಫಿಷಿಯಲಿ ಅವರೆಲ್ಲ ಬ್ಯಾಂಕ್ನಲ್ಲಿ ಕೆಲಸ ಮಾಡೋರು, ಸ್ವಲ್ಪ ದೂರದಲ್ಲಿದ್ದಾರೆ, ಬರ್ತಾರೆ ಅವರು ಖಂಡಿತ.
ಓಕೆ, ಬರ್ತಾರೆ. ಓಕೆ ಓಕೆ, ಹಾಂ,
ಸೊ ನೀವು ಅವ್ರಿಗೆ ನಿಮ್ದೆಲ್ಲ ಕಳಿಸಿದ್ದೀನಿ details.
thank you sir, thank you sir, thank you.
so ನಿಮ್ಮನ್ನು ನಂಬೆ ಅವರು ಬರ್ತಾರೆ. okay, ದಿನೇಶ್ನವರು ನಾನು ನೋಡಿದ್ದೀನಿ ಇವ್ರನ್ನ, ಪರಿಚಯ ಇರಲಿಲ್ಲ, ಇವತ್ತು
ನಮ್ಮ ಮೇಲೆ ಇಷ್ಟು. ಹಾಂ,
Okay okay
ಪರಿಚಯ ಮಾಡಿಕೊಂಡೆ.
okay okay, thank you
Thank you Dinesh, thank
thank you sir,
sir, thank you, thank you, thank you.
you.
thank you
Sir. ಎಲ್ಲ ಎನ್ಕ್ವೈರೀಸ್ ಕಾಮನ್ ಆಗಿ ಏನು ಬರ್ತಿತ್ತು ಸರ್, ಏನು ಕೇಳ್ತಿದ್ರು?
ಸರ್. ಈಗ ನಮ್ದು ಇಲ್ಲೇನಂತಂದ್ರೆ ನಾವು ಡೈರೆಕ್ಟ್ ಓನರ್ ಕಡೆ ಇರೋದ್ರಿಂದ ನಮಗೆ ಕಸ್ಟಮರ್ದು ಅದೇ ಥರ ರೆಸ್ಪಾನ್ಸ್ ಬರುತ್ತೆ.
ಹ್ಞೂ
ಈಗ ಅದೇ ಮಾರ್ಕೆಟಿಂಗ್ ಅಂತ ಅಂದ್ರೆ ಎಲ್ಲರೂ ಯೋಚನೆ ಮಾಡ್ತಾರೆ.
ಹ್ಞೂ
ಈಗ ಡೈರೆಕ್ಟ್ ಓನರ್ ನೀವು ಅದೇ ಹೇಳದ್ನಲ್ಲ, ನೀವು ರಿಜಿಸ್ಟ್ರೇಷನ್ ಆದ್ರೂ ಕೆಲವೊಂದ್ ಕಡೆ ಡೈರೆಕ್ಟ್ ಓನರ್ನ ಮೀಟ್ ಮಾಡೋದಕ್ಕಾಗಲ್ಲ.
ಹೌದು ಹೌದು.
ಈಗ ಏನಂತಾರೆ ನೋಡಿ, ಎಲ್ಲ ಇಲ್ಲೇ ಇದೀವಿ ನಾವು, ಏನೇ ಕ್ವಾರೀಸ್ ಇತ್ತು ನಮ್ಮ ಹತ್ರನೇ ಕೇಳ್ತೀರಾ, ಲೀಗಲ್ ಆಗಿ ನಮ್ಮ ಹತ್ರನೇ ಕ್ಲಿಯರ್ ಮಾಡ್ಕೊಂತೀರಾ.
ಹಾಂ, ಆಮೇಲೆ ಅವರಿಗೆ ರೇಟು ರೀಸನೇಬಲ್ ಆಗಿ ಸಿಗುತ್ತೆ.
ಹೌದು ಸರ್, ರೀಸನಬಲ್
ಈಗ ಇದನ್ನ ಮಾರ್ಕೆಟಿಂಗ್ನವ್ರು ಕಟ್ಟಿದ್ರೆ ಇನ್ನೊಂದು ಇನ್ನೂರು ಮುನ್ನೂರು ಜಾಸ್ತಿ ಆಗುತ್ತೆ.
ಖಂಡ್ ಖಂಡಿತವಾಗ್ಲು ಸರ್. ಆಲ್ಮೋಸ್ಟ್ ನಿಮಗೆ ಒಂದು ಎರಡು ಸಾವಿರ ರೂಪಾಯಿ ತನಕ ಹೋಗಿರೋದು ಪ್ರೈಸು.
ಹಾಂ,
ಇದೇ ನಾನು ನಾನು ಮಾರ್ಕೆಟಿಂಗ್ ಕೊಟ್ಟಿರೋದಕ್ಕೆ.
ಓಕೆ
ಏನಂತಂದ್ರೆ ಇಲ್ಲಿ ನಾವೇ ನೋಡ್ಬೋದು, ಈಗ ಗುರುವಾರ ಕ್ಲೀನಾಗಿ ಟಾರು ಹಾಕ್ಸ್ಬಿಡ್ತೀವಿ. ನಾನು ಹೇಳಿದ್ದೆ ನಿಮ್ಗೆ ಆ್ಯಕ್ಚುಲಾಗಿ ಸರ್, ಡೆವಲಪ್ ಪ್ರೀ ಲಾಂಚಿಂಗ್ ಅಂತ ಇಲ್ಲ ಸರ್, ಲಾಂಚಿಂಗೇ ಮಾಡೋದು ಒಂದೇ ಸಲ.
ಓಕೆ, ಹಾಂ ಹಾಂ, ಓಕೆ
ಪ್ರೀ ಲಾಂಚಿಂಗ್ ಒಂದೇ ಒಂದು ಸೈಟು ಬ್ಲಾಕ್ ಮಾಡ್ಕೊಳಲ್ಲ, ಲಾಂಚಿಂಗ್ ದಿನ ಬನ್ನಿ, ಯಾವ ಸೈಟ್ ಅವೈಲಬಲ್ ಇದೆ ಆ ಸೈಟ್ ತಗೊಳ್ಳಿ ಅಂತಾನೆ ನಾನು ಹೇಳಿದ್ದು.
ಓಕೆ.
ಎಲ್ಲ ಡೆವಲಪ್ಮೆಂಟ್ ತೋರಿಸ್ಬಿಟ್ಟೆ ಬುಕಿಂಗ್ ತಗೊಳ್ಳೋಣ ಅನ್ನೋ ಉದ್ದೇಶ ಸರ್ ನಮ್ಮದು.
ಇವತ್ತು ಹಂಗಾರೆ ಹೆಚ್ಚು ಕಡಿಮೆ ಸೈಟ್ಗಳು ಬುಕ್ ಆಗೋಗಿದೆ.
ಖಂಡಿತವಾಗ್ಲು ಸರ್.
ಓಕೆ, ಈಗ ನನಗೆ ನಾನು ಮಾತಾಡ್ಸ್ತಾ ಇದ್ದೆ ನಮ್ಮಲ್ಲಿ ಬಂದಿರೋರ್ನ, ಬನಶಂಕರಿಯಿಂದ ಬಂದಿದ್ದಾರೆ, ಬಸವೇಶ್ವರ ನಗರದಿಂದ ಬಂದಿದ್ದಾರೆ, ಜಿಗಣಿಯಿಂದ ಬಂದಿದ್ದಾರೆ.
ಹಾಂ ಹಾಂ ಸರ್, ಹೌದು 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 ಸರ್, ಹೌದು.
ಹಾ,
ಕೆಲವೊಬ್ರು ಬೆಳಗಾವಿಯಿಂದನೂ ಬಂದು ಸೈಟ್ ತಗೊಂಡಿದ್ದಾರೆ ಸರ್ ನಮ್ಮ ಹತ್ರ.
ಹೌದು, ಓಕೆ, ಹಾ,
ಹಾ ಹಾ ಇವತ್ತು ಬಂದು ಅವರು ಬುಕ್ ಮಾಡ್ಕೊಂಡಿದ್ದಾರೆ, ಅವ್ರ ಪ್ರಾಪರ್ ಬಂದು ಬೆಳಗಾವಿ.
ಓಕೆ.
ಹಾ
ಈಗ ಇನ್ನೊಂದು ಎಲ್ಲರೂ ಕೇಳ್ತಾ ಇದ್ರು ಸರ್, ಇವತ್ತಿಗೆ ಲಾಸ್ಟಾ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆಫರ್ ಮುಂದುವರಿಯುತ್ತಾ ಅಂತ ಕೇಳ್ತಾ ಇದ್ದಾರೆ.
ಹಾ
ಏನೋ ಮನ್ಸು ಮಾಡಿ ಮುಂದುವರಿಸಿ,
ಸರಿ ಸರ್, ಆಯ್ತು, ಇನ್ನೊಂದು ಮಂತ್ ಮಾಡ್ಕೊಡ್ತೀನಿ ಸರ್.
ಇನ್ನ ಒಂದ್ ಮಂತ್.
ಒನ್ ಮಂತ್ ಆಫರ್ ಮಾಡ್ಕೊಡ್ತೀನಿ ಸರ್, ಒನ್ ಮಂತ್ ಕಂಪ್ಲೀಟ್ ಆಫರ್ ಇರುತ್ತೆ ಸರ್.
ಹೌದಾ?
ಆಯ್ತು ಆಯ್ತು, ಹಾಂ ಸರ್.
ಓಕೆ, ಹಂಗ ಬಹಳ ಖುಷಿ ಆಯ್ತು. ಯಾಕೆ ಅಂದ್ರೆ ನನಗೆ ಒಂದೇ ದಿವಸ ಅಂತ ಹೇಳಿದ್ರಿ, ಡಿಸೈಡ್ ಮಾಡೋದು ಕಷ್ಟ ಆಗುತ್ತೆ.
ಸರಿ, ಹಾಂ ಹೌದು ಸರ್. ಸರ್ ಏನು ಉದ್ದೇಶಕ್ಕೆ ಒನ್ ಮಂತ್ ಅಂತ ಹೇಳಿದೆ ಅಂತಂದ್ರೆ, ಇವತ್ತು ಈ ತರ ಬಂದಿದ್ದ ಜನಗಳ ರೆಸ್ಪಾನ್ಸ್ ನೋಡಿ ಅಷ್ಟೇ ಸರ್.
ಸೈಟ್. ಹಾ
ಈಗ ಏನಂತಂದ್ರೆ ಇನ್ನೂ ಈಗ ಇದು ನಾವು ಒನ್ ಮಂತ್ ಕಂಟಿನ್ಯೂ ಮಾಡಿದೆ ಅಂತಂದ್ರೆ ಇನ್ನೂ ಚೆನ್ನಾಗಿ ರೆಸ್ಪಾನ್ಸ್ ಬರುತ್ತೆ ಅನ್ನೋ ಉದ್ದೇಶದಲ್ಲಿ ಒನ್ ಮಂತ್ ಕಂಟಿನ್ಯೂ ಮಾಡಿ ಇವತ್ತು ನೋಡಿ ಖುಷಿಯಾಗಿದ್ದಕ್ಕೋಸ್ಕರ, ಇಲ್ಲ ಅಂದಿದ್ರೆ ನಾನು ಮಾಡ್ಕೊಡ್ತಾ ಇರ್ಲಿಲ್ಲ.
ಹಾ, ಓಕೆ. ಓ ಅದ್ಭುತ, ಬಹಳ ಖುಷಿ ವಿಚಾರ.
ಆಯ್ತು,
ಮುಂದಿನ ಒಂದು ತಿಂಗಳು ನಿರಂತರವಾಗಿ ಇದು ಬರುತ್ತೆ.
ಹೌದು ಸರ್,
ಬಟ್ ನಿಮ್ಮ ಕಾರ್ನರ್ ಸೈಟ್ ಗಿಟ್ಟು ಸಿಗ್ಲಿಕ್ಕಿಲ್ಲ, ಇವತ್ತು ತುಂಬಾ ಬುಕ್ ಆಗಿದೆ
ಕಣ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗೋಯ್ತು ಸರ್, ಕಾರ್ನರ್ ಸೈಟ್ ಎಲ್ಲ ಕಂಪ್ಲೀಟ್ ಆಗೋಯ್ತು.
ಎಲ್ಲವೂ.
ಹಾ ಹಾ
ಓ ಇರ್ಲಿ, ಈಗಲೂ ಚಿಂತೆ ಬೇಡ, ನೀವು ಬಂದ್ರೆ ಇನ್ನು ಉಳಿದಿದ್ದ ಸೈಟ್ ಆದ್ರೂ ಸಿಗುತ್ತೆ.
ಖಂಡಿತ ಸರ್.
ಇನ್ನ ಒಂದಿಷ್ಟಿದೆ.
ಈಸ್ಟ್ ಫೇಸಿಂಗ್ ಸೈಟ್ ಇದಾವೆ ಸರ್, ಈಸ್ಟ್ ಫೇಸಿಂಗ್ ಸೈಟ್ಗಳಿದಾವೆ, ನಾರ್ತ್ ಫೇಸಿಂಗ್ ಇದಾವೆ, ವೆಸ್ಟ್ ಫೇಸಿಂಗ್ ಅಲ್ಲೂ ಸೈಟ್ಗಳು ಇನ್ನೂ ಇದಾವೆ, ಇನ್ನೂ ಇದಾವೆ, ಇನ್ನೂ ಇದಾವೆ.
ಹಾ, ಇನ್ನೂ ಇದಾವಲ್ವಾ? ಇನ್ನೂ ಇದಾವೆ.
ಹಾ ಸರ್,
ಮತ್ತು ರಿಜಿಸ್ಟ್ರೇಷನ್ನು ನೀವು ಫುಲ್ ಪೇಮೆಂಟ್ ಮಾಡೋರ್ಗಾದ್ರೆ ಈಗ ನೀವು ಮಾಡೇ ಕೊಟ್ಬಿಡ್ತೀರಿ ರಿಜಿಸ್ಟ್ರೇಷನ್.
ಖಂಡಿತ ನಿಮ್ಗೆ ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ ಸರ್. ಹಾಂ
ರಿಜಿಸ್ಟ್ರೇಷನ್ ಎಲ್ಲ ಆಪ್ಷನ್ ಇದೆ. ಬನ್ನಿ, ಖುಷಿ ಪ್ರಾಪರ್ಟಿನ ಜೊತೆಗೆ ನೀವು ಹೆಜ್ಜೆ ಹಾಕಿ ಕನಸಿನ ಮನೆ ನಿಮ್ಮದು ಆಗಲಿ. ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರಾಗಲ್ಲ. ಆಮೇಲೆ ಇದಕ್ಕೆ ಎರಡು ರೋಡ್ ಇದೆ, ಮಿಸ್ ಮಾಡ್ಕೋಬೇಡಿ.
ಹೌದು ಸರ್.
ಗೂಗಲ್ ಮ್ಯಾಪ್ ಒಂದು ಆ ಕಡೆಯಿಂದ ತೋರಿಸ್ಬಿಡುತ್ತೆ ಹಳ್ಳಿ ಒಳಗಡೆ, ಅಲ್ಲಿ ಕೆರೆ ಗೆರೆ ಬರುತ್ತೆ, ನಿಮ್ಗೆ ಕನ್ಫ್ಯೂಷನ್ ಆಗ್ಬೋದು.
ಹೌದು. ಹೌದು.
ಆ್ಯಕ್ಚುಲಿ ಅದಕ್ಕಿಂತ ಬಿಫೋರೇ ತಗೋಬೇಕು ಇವರು.
ಖಂಡಿತವಾಗ್ಲು ಸರ್. ಅದಕ್ಕೆ ಅದು ನಿಮ್ಗೆ ಬ ಉದಿ ಚಿಕ್ಕನಹಳ್ಳಿ ಅಂತ ರೋಡ್ ಬರುತ್ತೆ ಸರ್.
ಅದನ್ನ ಹೇಳ್ಬಿಡಿ, ಅದು ಅಡ್ರೆಸ್ ಏನಿದೆ?
ಅಲ್ಲಿ ಆ ಉದಿ ಚಿಕ್ಕನಹಳ್ಳಿ ರೋಡಲ್ಲಿ ಲೆಫ್ಟ್ ಎತ್ಕೊಂಡ್ರಿಂದ ಸೀದಾ ಮೇನ್ ರೋಡಿಂದ ನಮ್ಮ ಲೇಔಟ್ಗೆ ಬರುತ್ತೆ.
ಹಾ ಹಾ ಮೇನ್ ರೋಡಿಂದ ಇದೆ ಇದು, ಕನ್ಫ್ಯೂಸ್ ಆಗ್ಬೇಡಿ.
ಹೌದು ಸರ್.
ನೀವು ಸುತ್ತಾಕ್ ಬಂದಿದ್ರೆ ಅದು ಹಂಗ ರೋಡ್ ಮ್ಯಾಪ್ ಹಂಗ ತೋರಿಸಿರುತ್ತೆ.
ಹೌದು.
ಅದಕ್ಕಿಂತ ಮೊದಲೇ ಅಂದ್ರೆ ಅಲ್ಲಿ ಅದು ಯಾವ ಊರು ಬರ್ತದ ಅಲ್ಲಿ?
ಅದೆಲ್ಲ ಬಂದು ಕೆಂಜಿಗ್ನಳ್ಳಿ ಅನ್ನೋ ವಿಲೇಜ್.
ಅಲ್ಲ, ಕೆಂಚಿಗನಹಳ್ಳಿ ಬಿಡಿ, ಅಲ್ಲಿ ಮುಂದೆ ಆ ಕನ್ಮಂಗ್ಲ ಗೇಟಿಗೆ ಹೋಗೋದು ಬೇಡ ಅವರು.
ಕನ್ಮಂಗ್ಲ ಸರ್. ಕನ್ಮಂಗ್ಲ ಗೇಟ್ಗೂ ಹೋಗೋ ಅವಶ್ಯಕತೆ ಇಲ್ಲ, ಅದಕ್ಕೂ ಬಿಫೋರೇ ಸಿಗುತ್ತೆ ನಮಗೆ ಪ್ರಾಜೆಕ್ಟ್.
ಓಕೆ, ಬಿಫೋರೇ ಸಿಗುತ್ತೆ. ಬೋರ್ಡ್ ಹಾಕಿದ್ದಾರೆ ಖುಷಿ ಪ್ರಾಪರ್ಟಿ ಅಂತ, ಅಲ್ಲಿ ನೋಡ್ಬಿಟ್ಟು ಒಂದು ಟರ್ನ್ ತಗೊಳ್ಳಿ.
ಹೌದು ಸರ್. ಹೌದು.
ಓಕೆ ಸರ್, ನಿಮ್ಮ journey ಖುಷಿ ಆಯಿತು ಸರ್ ನಮಗೆಲ್ಲ.
Okay, thank you sir. Okay sir.
ನೀವು ಅದ್ಭುತ ಇನ್ಸ್ಪೈರ್ ಕತೆ ನಿಮ್ಮದು.
Okay, ಹಾಂ
ಯಾಕೆಂದರೆ ಒಬ್ಬ ಏಜೆಂಟ್ ಆಗಿ ಒಂದು ಐದು ಹತ್ತು ಸಾವಿರ ಒಂದು ಸೈಟಿಗೆ ಕಮಿಷನ್ ಅದು ಕೊಟ್ರಾಯ್ತು ಬಿಟ್ರಾಯ್ತು ಅಂತ ಹೇಳ್ತಿದ್ರಿ.
ಹಾಂ ಹೌದು ಸರ್, ಹೌದು ಸರ್,
ಹಾಂ, ಅಲ್ಲಿಂದ ಕೋಟಿ ಕೋಟಿ ವ್ಯವಹಾರ ಮಾಡ್ಕೊಂಡು ಬಂದು ನಿಂತಿದ್ದೀರಲ್ಲ, ನಮ್ಗೆ ನಿಜಕ್ಕೂ ದೊಡ್ಡ ಸ್ಫೂರ್ತಿ ಸರ್ ನೀವು.
ಹೌದು.
ಹಾಂ, ಖುಷಿ ಆಯಿತು ನಿಮ್ಮ ಜೊತೆಗೆ ಮಾತಾಡಿ.
Okay okay, thank you sir, thank you.
Thank you sir, thank you, thank you sir, thank you.